ನಾನು ಮದುವೆಯಾದ ಸಮಯದಲ್ಲಿ ಮದುವೆ ರಾತ್ರಿ ನನ್ನ ತಂದೆ ನನ್ನ ಗಂಡನಿಗೆ ಇಪ್ಪತ್ತೈದು ಲಕ್ಷ ಕೊಟ್ಟು ನನ್ನ ಮಗಳಿಗೆ ನೀನು ವಿಚ್ಛೇದನ ಕೊಡು ಅಂತ ಹೇಳಿದರು. ಇಲ್ಲಿಯವರೆಗೆ ನಾನು ತುಂಬ ವಿಚ್ಛೇದನವನ್ನು ಇದೇ ರೀತಿ ತೆಗೆದುಕೊಂಡಿದ್ದೇನೆ. ಆದರೆ ಯಾವಾಗಲೂ ನನ್ನ ಅಪ್ಪನೇ ನನ್ನನ್ನು ಬಲವಂತದಿಂದ ಮದುವೆ ಮಾಡಿಸಿ ನಂತರ ಅವರೇ ವಿಚ್ಛೇದನ ತೆಗೆದುಕೊಳ್ಳುವಂತೆ ಮಾಡುತ್ತಿದ್ದರು. ಹಾಗೂ ಕಾರಣ ಕೇಳಿದರೆ ಏನನ್ನೂ ಹೇಳುತ್ತಿರಲಿಲ್ಲ. ಹೀಗೆ ಯಾವಾಗಲೂ ಮದುವೆಯ ರಾತ್ರಿ ನನ್ನ ಅಮ್ಮ ನನಗೆ ಹಾಲಿನಲ್ಲಿ ಅರಿಶಿನವನ್ನು ಬೆರೆಸಿ ಕೊಡುತ್ತಿದ್ದರು. ಅದನ್ನು ಕುಡಿದ ಮೇಲೆ ನಾನು ನಿದ್ರೆಗೆ ಜಾರುತ್ತಿದ್ದೆ. ಕಣ್ಣು ತೆರೆದಾಗ ಎಲ್ಲರೂ ನನ್ನನ್ನು ವಿಚಿತ್ರವಾಗಿ ನೋಡುತ್ತಿದ್ದರು. ಈ ಸಲ ನಾನು ಆ ಹಾಲು ಕುಡಿಯದೆ ನಿದ್ರೆ ಬಂದಂತೆ ನಟಿಸುತ್ತೇನೆ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೆ. ಆಗ ನನ್ನ ಎದುರು ಕಂಡಂತಹ ದೃಶ್ಯ ನೋಡಿ ನನ್ನ ಪಾದಗಳ ಕೆಳಗೆ ಇದ್ದಂತಹ ನೆಲವೇ ಜಾರಿದಂತೆ ಆಗಿತ್ತು. ಯಾಕಂದ್ರೆ ನನ್ನ ಪತಿ ನನ್ನ ಪಕ್ಕದಲ್ಲಿ ಕುಳಿತುಕೊಂಡು ನನ್ನನ್ನೇ ಆಳವಾಗಿ ನೋಡುತ್ತಿದ್ದ. ನಾನು ಮದುಮಗಳಾಗಿ ಅಲಂಕೃತಗೊಂಡ ಬೆಡ್ಡಿನ ಮೇಲೆ ಕುಳಿತುಕೊಂಡಿದ್ದೆ ಹಾಗೂ ನನ್ನ ಪತಿ ಅವನಾಗಿಯೇ ಮೊದಲು ನನ್ನೊಡನೆ ಏನಾದರೂ ಮಾತನಾಡಬಹುದೆಂದು ಕಾಯುತ್ತಿದ್ದೆ. ತುಂಬ ಹೊತ್ತಾದ ನಂತರವೂ ಅವನಿಂದ ಯಾವುದೇ ಪ್ರತಿಕ್ರಿಯೆಗಳು ಬರದಾಗ ನಾನು ನನ್ನ ರೆಪ್ಪೆಗಳನ್ನು ಎತ್ತಿ ಅವನ ಕಡೆ ನೋಡಿದೆ. ಆದರೆ ಅವನು ನನ್ನನ್ನೇ ನೋಡಿ ಕಳೆದು ಹೋಗಿದ್ದ. ಕೊನೆಗೆ ನಾನೇ ಮೌನ ಮುರಿದು ಅವನಲ್ಲಿ ಈ ರೀತಿ ಯಾಕೆ ನೋಡುತ್ತಿದ್ದೀರಿ ಅಂತ ಕೇಳಿದಾಗ ನನ್ನ ಪತಿಯ ನೋಟವು ನನ್ನ ಮೇಲೆಯೇ ನಿಂತಿತ್ತು. ನಂತರ ಅವನು ಒಮ್ಮೆಲೆ ನನ್ನ ಕಡೆ ನೋಡಿ, ನೀಲಂ, ನೀನು ತುಂಬ ಅಂದವಾಗಿದ್ದಿ. ಎರಡು ತಿಂಗಳ ಹಿಂದೆಯಷ್ಟೇ ನಮ್ಮ ಮದುವೆ ನಿಶ್ಚಿತಾರ್ಥವೂ ಆಗಿತ್ತು. ನಿನಗಿಂತ ಮೊದಲು ನನ್ನ ತಾಯಿ ನನಗೆ ಹಲವಾರು ಹುಡುಗಿಯರ ಸಂಬಂಧಗಳನ್ನು ತೆಗೆದುಕೊಂಡು ಬಂದಿದ್ದರು. ಆದರೆ ನನಗೆ ಯಾವ ಹುಡುಗಿಯೂ ಇಷ್ಟವಾಗಿರಲಿಲ್ಲ. ಆದರೆ ನಿನ್ನ ಫೋಟೋ ನೋಡಿದ ತಕ್ಷಣ ನನಗೆ ನಿನ್ನ ಮೇಲೆ ಪ್ರೀತಿ ಹುಟ್ಟಿತು. ಒಬ್ಬರು ಇಷ್ಟೊಂದು ಸುಂದರವಾಗಿರಲು ಹೇಗೆ ಸಾಧ್ಯ ಅಂತ ನಾನು ಆಗ ಯೋಚಿಸಿದ್ದೆ. ನನ್ನ ಪತಿ ನನ್ನನ್ನು ಹೊಗಳುವುದರಲ್ಲೇ ನಿರತನಾಗಿದ್ದನು. ಆಗ ನನ್ನ ಪ್ರಾಣಕ್ಕೆ ಇನ್ನೊಂದು ಪ್ರಾಣವೂ ಸೇರಿದಂತೆ ಆಗಿತ್ತು. ನಾನು ನಗುತ್ತಾ ಅವನ ಮಾತುಗಳನ್ನು ಆಲಿಸುತ್ತಿದ್ದೆ. ಅವನು ಹೇಳುತ್ತಾ ಹೋಗುತ್ತಿದ್ದ, ನೀಲಂ, ನಾನು ನನ್ನ ತಾಯಿಯಲ್ಲಿ ನನಗೆ ಈ ಹುಡುಗಿ ತುಂಬಾ ಇಷ್ಟವಾಗಿದ್ದಾಳೆ ಎಂದಾಗ ನನ್ನ ಮಗನಿಗೆ ಈ ಒಂದು ಹುಡುಗಿಯಾದರೂ ಇಷ್ಟವಾದ್ಲಲ್ಲ ಅಂತ ಅವರು ದೇವರಿಗೆ ಧನ್ಯವಾದಗಳನ್ನು ಅರ್ಪಿಸಿದ್ದರು. ಅಲ್ಲದೆ ಬೇಗ ಬೇಗ ನಿಶ್ಚಿತಾರ್ಥ ಮುಗಿಸಿ ಮದುವೆಯು ಕೂಡಲೇ ಮುಗಿಸಿ ಬಿಡೋಣ ಅಂತ ನಾನು ನನ್ನ ಅಮ್ಮನಲ್ಲಿ ಹೇಳಿದ್ದೆ. ಹಾಗಾಗಿ ಅಮ್ಮ ಅದಕ್ಕೆ ಒಪ್ಪಿಕೊಂಡಿದ್ದಳು. ನನ್ನಿಂದ ಇನ್ನೂ ಕಾಯಲು ಸಾಧ್ಯವಾಗುತ್ತಿರಲಿಲ್ಲ. ನೋಡು, ಈಗ ಎರಡು ತಿಂಗಳಲ್ಲೇ ನಮ್ಮ ಮದುವೆಯೂ ಆಯಿತು. ಆದರೆ ಈ ಎರಡು ತಿಂಗಳು ಸಹ ತುಂಬಾ ಕಷ್ಟದಿಂದ ಸಾಗಿತ್ತು. ನಾನು ಪ್ರತಿಯೊಂದು ಕ್ಷಣವೂ ವಿರಹ ವೇದನೆಯನ್ನು ಅನುಭವಿಸುತ್ತಿದ್ದೆ. ನಾನು ನಿನ್ನೊಂದಿಗೆ ಫೋನ್ನಲ್ಲಿ ಮಾತನಾಡುವಾಗಲೆಲ್ಲ ನಿನ್ನನ್ನು ನನ್ನ ಹತ್ತಿರ ತರಬೇಕು ಅಂತ ಅಂದುಕೊಳ್ಳುತ್ತಿದ್ದೆ. ಆದರೆ ನೀಲಂ, ಇವತ್ತು ನನ್ನ ಹೃದಯದ ಎಲ್ಲ ಆಸೆಗಳು ಈಡೇರಿವೆ. ಆದರೆ ನಿನ್ನನ್ನು ಪಡೆದ ಮೇಲೂ ಸಹ ನನಗೆ ಸಿಕ್ಕಿದಂತಹ ಈ ಸಂತೋಷವನ್ನು ಸರಿಯಾಗಿ ಅನುಭವಿಸಲು ನನ್ನಿಂದ ಆಗುತ್ತಿಲ್ಲ. ಯಾಕಂದ್ರೆ ನಾವಿಬ್ಬರೂ ಬೇರೆಯಾಗುವ ಸಮಯವೂ ಬಂದಿದೆ ಎಂದ. ನನ್ನ ಪತಿಯ ಕೊನೆಯ ಮಾತುಗಳನ್ನು ಕೇಳಿ ನಾನು ದಿಗ್ಭ್ರಮೆಗೊಂಡಿದ್ದೆ. ಇದೇನು ಹೇಳುತ್ತಿದ್ದೀರಿ? ನಾವಿಬ್ಬರೂ ಬೇರೆ ಆಗಲಿ ಅಂತ ಆ ದೇವರು ಕೂಡ ಆಶಿಸುವುದು ಬೇಡ ಎಂದೆ. ಆಗ ನನ್ನ ಪತಿ ಪುನಃ ನನ್ನನ್ನು ಗಮನವಿಟ್ಟು ನೋಡಿ ಹೇಳಿದ, ನಾನು ಈ ಕೋಣೆಗೆ ಪ್ರವೇಶಿಸಿದ ನಂತರ ನಾನು ಒಂದೇ ವಿಷಯದ ಬಗ್ಗೆ ಯೋಚಿಸುತ್ತಿದ್ದೇನೆ.
Okay.
ಅದೇನೆಂದ್ರೆ, ನಾನು ನಿನಗೆ ಪ್ರಾಮುಖ್ಯತೆ ಕೊಡ್ಲೋ ಅಥವಾ ಆ ಇಪ್ಪತ್ತೈದು ಲಕ್ಷಕ್ಕೆ ಪ್ರಾಮುಖ್ಯತೆ ಕೊಡ್ಲೋ ಅಂತ ಅರ್ಥವಾಗುತ್ತಿಲ್ಲ.
ಹೃದಯ ಹೇಳುತ್ತಿದೆ ನಿನ್ನ ಹೆಸರನ್ನು, ಆದರೆ ಮನಸ್ಸು ಆ ಇಪ್ಪತ್ತೈದು ಲಕ್ಷವನ್ನು ಆಯ್ಕೆ ಮಾಡುವಂತ ಹೇಳುತ್ತಿದೆ. ಯಾಕಂದರೆ ಇಪ್ಪತ್ತೈದು ಲಕ್ಷ ಚಿಕ್ಕ ಮೊತ್ತವಂತೂ ಅಲ್ಲ. ನಾನು ನನ್ನ ಇಡೀ ಜೀವನದಲ್ಲಿ ದುಡಿಮೆ ಮಾಡಿದ್ರೂ ಸಹ ಆ ಇಪ್ಪತ್ತೈದು ಲಕ್ಷವನ್ನು ಜಮೆ ಮಾಡೋದು ನನ್ನಿಂದ ತುಂಬ ಕಷ್ಟ ಎಂದ. ನಾನು ಆಶ್ಚರ್ಯದಿಂದ ಅವನಲ್ಲಿ, ಯಾವ ಇಪ್ಪತ್ತೈದು ಲಕ್ಷ ಎಲ್ಲಿಂದ ಬರುತ್ತದೆ, ಯಾರು ಕೊಡುತ್ತಾರೆ, ಏನು ಹೇಳ್ತಿದ್ದೀರಿ ನೀವು ಅಂತ ಕೇಳಿದೆ. ಆಗ ಅವನು, ನಿನ್ನ ಅಪ್ಪ ನಿನ್ನನ್ನು ಬೀಳ್ಕೊಡುವ ಸಮಯದಲ್ಲಿ ನನಗೆ ಈ ಅವಕಾಶವನ್ನು ಕೊಟ್ಟಿದ್ದರು. ನೀನು ನನ್ನ ಮಗಳನ್ನು ಹೇಗೆ ಇಲ್ಲಿಂದ ಕರೆದುಕೊಂಡು ಹೋಗುತ್ತಿದ್ದೀಯೋ ಹಾಗೆ ಅವಳನ್ನು ಪುನಃ ವಿಚ್ಛೇದನ ಕೊಟ್ಟು ಮನೆಗೆ ತಂದು ಬಿಡಬೇಕು ಎಂದಿದ್ದರು. ನೀನು ಒಂದು ವೇಳೆ ಆ ರೀತಿ ಮಾಡಿದರೆ ನಾನು ನಿನಗೆ ಇಪ್ಪತ್ತೈದು ಲಕ್ಷವನ್ನು ಕೊಡುತ್ತೇನೆ ಅಂತ ಹೇಳಿದ್ದಾರೆ ಎಂದ. ನನಗೆ ನನ್ನ ಪತಿಯ ಮಾತು ಕೇಳಿ ತುಂಬ ಕೋಪ ಬಂದಿತ್ತು. ನಾನು ಅವನಲ್ಲಿ ಕೇಳಿದೆ, ನಿಮ್ಮ ತಲೆ ಸರಿದ್ಯಾ? ನನ್ನ ತಂದೆ ಈ ಮದುವೆಗೋಸ್ಕರ ಎಷ್ಟು ಉತ್ಸುಕರಾಗಿದ್ರು ಅಂತ ನಿನ್ಗೇನು ಗೊತ್ತು? ಅವರು ಸರಿಯಾಗಿ ತನಿಖೆ ನಡೆಸಿ ನಿನ್ನನ್ನು ನನಗಾಗಿ ಆಯ್ಕೆ ಮಾಡಿದ್ದಾರೆ. ಯಾಕಂದ್ರೆ ಅವರು ನನ್ನಲ್ಲಿ ಯಾವಾಗಲೂ, ಮಗಳೇ, ಮದುವೆ ಎಂಬುದು ಜೀವಮಾನದ ಬಂಧ, ಅದಕ್ಕೋಸ್ಕರ ನಾನು ನಿನ್ನ ಮದುವೆಯನ್ನು ಬಹಳ ಎಚ್ಚರಿಕೆಯಿಂದಲೇ ಮಾಡುತ್ತಿದ್ದೇನೆ ಅಂತ ಹೇಳ್ತಿದ್ರು. ಹೀಗಿರುವಾಗ ನನ್ನ ಅಪ್ಪ ನನಗೆ ವಿಚ್ಛೇದನ ಕೊಡಿಸಲು ಹೇಗೆ ಸಾಧ್ಯ? ನೀವು ಖಂಡಿತವಾಗ್ಲೂ ನನ್ನೊಂದಿಗೆ ತಮಾಷೆ ಮಾಡ್ತಿದ್ದೀರಿ. ನೋಡಿ, ನಾನು ನಿಮ್ಮಲ್ಲಿ ಸ್ಪಷ್ಟವಾಗಿ ಹೇಳುತ್ತಿದ್ದೇನೆ, ನನಗೆ ಈ ರೀತಿಯ ಜೋಕ್ಗಳೆಲ್ಲ ಇಷ್ಟವಿಲ್ಲ. ಆದರೆ ನಾನು ನಿಮ್ಮನ್ನು ತುಂಬ ಪ್ರೀತಿಸುತ್ತಿದ್ದೇನೆ ಎಂಬುದು ನಿಜ. ಅದಕ್ಕೋಸ್ಕರ ಇದು ತಮಾಷೆ ಮಾಡುವ ಸಮಯ ಅಲ್ಲ. ನೀವು ಮಾಡಿದಂತಹ ತಮಾಷೆಯಿಂದಾಗಿ ನಾನು ಬೇಸರಗೊಂಡ್ರೆ ಮತ್ತೆ ನನ್ನ ಮನವೊಲಿಸುವುದು ನಿಮಗೆ ಅಸಾಧ್ಯವಾದ ಮಾತು ಎಂದೆ. ಆಗ ನನ್ನ ಪತಿ, ಪ್ರೀತಿಯ ನೀಲಂ, ದಯವಿಟ್ಟು ನನ್ನನ್ನು ಕ್ಷಮಿಸು, ನಾನು ತುಂಬ ಅಸಹಾಯಕನಾಗಿದ್ದೇನೆ, ಹಾಗಾಗಿ ನಾನು ನಿನಗೆ ವಿಚ್ಛೇದನವನ್ನು ನೀಡುತ್ತಿದ್ದೇನೆ ಎಂದು ಹೇಳುತ್ತಲೇ ತಕ್ಷಣ ವಿಚ್ಛೇದನಕ್ಕೆ ಅರ್ಜಿಯನ್ನು ಹಾಕಿದ. ನಾನು ಅದನ್ನೇ ನೋಡಿ ಅಳುತ್ತಲೇ ಇದ್ದೆ. ಮದುವೆಯ ಮೊದಲ ರಾತ್ರಿಯೇ ನನಗೆ ವಿಚ್ಛೇದನ ಸಿಗುತ್ತದೆ ಅಂತ ನಾನು ಕನಸಲ್ಲೂ ಯೋಚಿಸಿರಲಿಲ್ಲ. ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿದಾಗ, ಇದು ಅಳುವ ಸಮಯವಲ್ಲ, ಸ್ವಲ್ಪ ಲೇಟ್ ಆದರೂ ಕೂಡ ನಿನ್ನ ಅಪ್ಪ ನನಗೆ ನೀಡಿದಂತಹ ಮಾತುಗಳನ್ನು ಹಿಂದೆ ತೆಗೆದುಕೊಳ್ಳಬಹುದು. ಇಷ್ಟು ಸುಂದರವಾದ ಹೆಂಡತಿಯನ್ನು ಕಳೆದುಕೊಂಡು ನಾನು ಅದರ ಬದಲಾಗಿ ಇಪ್ಪತ್ತೈದು ಲಕ್ಷ ಸಂಪಾದಿಸುತ್ತೇನೆ ಎಂದರೆ ಅದನ್ನು ಕಳೆದುಕೊಳ್ಳಲು ನನಗೆ ಇಷ್ಟವಿಲ್ಲ. ಬೇಗನೆ ಎದ್ದೇಳು, ನಾನು ನಿನ್ನನ್ನು ನಿನ್ನ ಮನೆಗೆ ಕರೆದುಕೊಂಡು ಹೋಗಿ ಬಿಟ್ಟು ಬರುತ್ತೇನೆ ಎಂದ. ಮೊದಲೇ ದುಃಖದಲ್ಲಿದ್ದ ನನಗೆ ಅಲುಗಾಡಲು ಸಹ ಆಗುತ್ತಿರಲಿಲ್ಲ. ಆದರೆ ಅವನು ನನ್ನ ಕೈ ಹಿಡಿದು ಬಹುತೇಕ ಎಳೆದುಕೊಂಡೇ ಮನೆಯಿಂದ ಹೊರಗೆ ಕರೆತಂದು ಬಾಗಿಲ ಬಳಿ ಇದ್ದಂತಹ ಕಾರಿನಲ್ಲಿ ಬಲವಂತದಿಂದ ಕೂರಿಸಿ ನನ್ನ ಮನೆ ಬಾಗಿಲ ಬಳಿ ನಿಂತು ಡೋರ್ ಬೆಲ್ ಬಾರಿಸಿದ. ಆಗ ನನ್ನ ಅಪ್ಪನೇ ಬಂದು ಬಾಗಿಲನ್ನು ತೆರೆದರು. ನಾನು ಅಪ್ಪನನ್ನು ನೋಡಿ ಜೋರಾಗಿ ಅತ್ತೇ ಬಿಟ್ಟೆ. ಆದರೆ ಅವರು ನನ್ನ ಎದುರಲ್ಲೇ ಹಣ ತುಂಬಿದ ಸೂಟ್ಕೇಸನ್ನು ನನ್ನ ಪತಿಯ ಕೈಗೆ ನೀಡಿದರು. ನನ್ನ ಪತಿ ಸಂತೋಷದಿಂದ ಆ ಸೂಟ್ಕೇಸನ್ನು ತೆಗೆದುಕೊಂಡು ಅಲ್ಲಿಂದ ಹೋದರು. ನಾನು ಕಲ್ಲಿನಂತೆ ಬಾಗಿಲ ಹತ್ತಿರವೇ ನಿಂತಿದ್ದೆ. ನನ್ನ ಅಪ್ಪ ನನ್ನ ಹಣೆಯನ್ನು ಚುಂಬಿಸಿ ನನ್ನನ್ನು ಒಳಗೆ ಕರೆದುಕೊಂಡು ಹೋಗಿ ಸೋಫಾದಲ್ಲಿ ಕುಳಿತುಕೊಳ್ಳಿಸಿದರು. ನಾನು ಜೋರಾಗಿ ಅಳುತ್ತಿದ್ದೆ.
ನಿನ್ನ ಜೀವನವು ಸರ್ವನಾಶ ಆಗೋದನ್ನು ಆ ದೇವರೇ ಕಾಪಾಡಿದ್ದಾನೆ ಅಂತ ಹೇಳಿದರು. ಆಗ ನಾನು ನನ್ನ ಅಪ್ಪನಲ್ಲಿ, ನನ್ನ ಜೊತೆ ನೀವು ಯಾಕೆ ಈ ರೀತಿ ನಡೆದುಕೊಂಡ್ರಿ, ಯಾಕೆ ನನ್ನ ಹೆಸರನ್ನು ಹಾಳು ಮಾಡಿದ್ರಿ? ಅಪ್ಪಂದಿರೆಲ್ಲ ಮಕ್ಕಳ ಜೀವನ ಚೆನ್ನಾಗಿರ್ಲಿ ಅಂತ ಏನೇನೆಲ್ಲ ತ್ಯಾಗ ಮಾಡ್ತಾರೆ ಅಂತ ನಾನು ಕೇಳಿದ್ದೆ. ಆದರೆ ನೀವು ನನ್ನ ಪತಿಗೆ ಹಣದ ಆಮಿಷ ಒಡ್ಡಿ ನನಗೆ ವಿಚ್ಛೇದನ ಕೊಡುವಂತೆ ಮಾಡಿದ್ದೀರಿ. ನಾನು ಒಬ್ಬಳು ವಿಚ್ಛೇದಿತ ಹೆಣ್ಣು ಎಂಬ ನಾಮಫಲಕದೊಂದಿಗೆ ಹೇಗೆ ನನ್ನ ಜೀವನವನ್ನು ಸಾಗಿಸಲಿ ಎಂದು ಕೇಳುತ್ತಾ ನಾನು ಅಳುತ್ತಿದ್ದೆ. ಆಗ ನನಗೆ ಒಮ್ಮೆಲೆ ಬಿಕ್ಕಳಿಕೆ ಬಂತು. ಈ ಮಧ್ಯೆ ನನ್ನ ತಾಯಿ ನನಗೆ ಅರಿಶಿನ ಹಾಕಿದ ಹಾಲನ್ನು ತಂದು ಕುಡಿಯಲು ಹೇಳಿದರು. ಮಗಳೇ, ಈ ಹಾಲನ್ನು ಕುಡಿ, ನಿನಗೆ ಸ್ವಲ್ಪ ಸಮಾಧಾನವಾಗಬಹುದು ಎಂದರು. ನಾನು ಆಗಲೇ ಕಿರುಚಿದೆ. ನನ್ನ ಜೀವನವೇ ಇಲ್ಲಿ ಸರ್ವನಾಶ ಆಗಿದೆ. ನಾನು ಮದುವೆಯ ಮೊದಲ ರಾತ್ರಿಯೇ ವಿಚ್ಛೇದನಗೊಂಡು ಮನೆಗೆ ಹಿಂತಿರುಗಿ ಬಂದಿದ್ದೇನೆ ಹಾಗೂ ನನ್ನ ಈ ಸ್ಥಿತಿಗೆ ಕಾರಣ ನನ್ನ ಸ್ವಂತ ಅಪ್ಪನೇ ಆಗಿದ್ದಾರೆ. ನೀನು ನನ್ನನ್ನು ಸಮಾಧಾನಗೊಳಿಸುವ ಬದಲು ಅರಿಶಿನ ಹಾಕಿದ ಹಾಲನ್ನು ತೆಗೆದುಕೊಂಡು ಬಂದಿದ್ದಿ. ಇಲ್ಲಿ ಏನಾಗ್ತಿದೆ, ತಮಾಷೆ ನಡೆಯುತ್ತಿದೆಯಾ ಅಂತ ಕೇಳಿದೆ. ನನ್ನ ಅಮ್ಮ ನನ್ನ ಎರಡೂ ಕೈಗಳನ್ನು ಹಿಡಿದುಕೊಂಡರು. ನೀನು ರೋಹಿತ್ನನ್ನು ಮದುವೆಯಾಗಿ ವಿದಾಯಗೊಳ್ಳುವ ಮೊದಲು ನನ್ನ ಸಂಬಂಧಿಕರೊಬ್ಬರು ನನ್ನಲ್ಲಿ, ರೋಹಿತ್ ಒಬ್ಬ ದೊಡ್ಡ ಮೋಸಗಾರ, ಅವನು ಮಾತ್ರ ಅಲ್ಲ, ಅವನ ಮನೆಯವರು ಕೂಡ ಅವನೊಂದಿಗೆ ಸೇರಿದ್ದಾರೆ, ಅವನಿಗೆ ಇದಕ್ಕಿಂತಲೂ ಮೊದಲು ತುಂಬಾ ಮಂದಿ ಹುಡುಗಿಯರೊಂದಿಗೆ ಮದುವೆ ಆಗಿದ್ಯಂತೆ ಎಂದಿದ್ದರು. ಆದರೆ ನನಗೆ ಈ ಸುದ್ದಿಯನ್ನು ಕೇಳಿ ತುಂಬಾ ಆಘಾತವಾಯಿತು. ಆದರೆ ನಾನು ಈ ಮಾತನ್ನು ಮೊದಲು ನಂಬಲಿಲ್ಲ. ಇದು ಸುಳ್ಳು ಸುದ್ದಿ ಆಗಿರಬಹುದು ಅಂತ ನಂಬಿದ್ದೆ. ಆದರೆ ನಂತರ ನಾನು ನನ್ನ ಗೂಢಾಚಾರರನ್ನು ಅವರ ಹಿಂದೆ ಹಾಕಿದ ಮೇಲೆ ರೋಹಿತ್ ನಿಜವಾಗಿಯೂ ಒಳ್ಳೆ ಹುಡುಗನಲ್ಲ ಎಂಬುದು ನನಗೆ ಗೊತ್ತಾಯಿತು. ಅವನು ನಿನ್ನ ಬದುಕನ್ನು ಹಾಳು ಮಾಡಲು ಹೊಂಚು ಹಾಕುತ್ತಿದ್ದಾನೆ. ನೀನು ನನ್ನ ಒಬ್ಬಳೇ ಮಗಳಾಗಿದ್ದಿ. ನಿನ್ನ ಜೀವನ ಈ ರೀತಿ ನನ್ನ ಕಣ್ಣ ಮುಂದೆ ಹಾಳಾಗುವುದನ್ನು ನಾನು ಹೇಗೆ ನೋಡುತ್ತಾ ಸುಮ್ಮನೆ ಇರಲಿ ಎಂದರು. ನೀವು ಮದುವೆಗೆ ಮೊದಲೇ ಇದನ್ನೆಲ್ಲ ಪತ್ತೆ ಮಾಡಬಹುದಿತ್ತು ತಾನೇ? ನೀವು ಇದನ್ನು ಮದುವೆಗಿಂತ ಮೊದಲೇ ಯಾಕೆ ಪತ್ತೆ ಮಾಡಲಿಲ್ಲ? ಆಗ ನನಗೆ ಈ ವಿಷಯ ಗೊತ್ತಾಗಿದ್ರೆ ಇಷ್ಟೊಂದು ದುಃಖವಾಗುತ್ತಿರಲಿಲ್ಲ. ಈಗ ನನ್ನ ಮದುವೆಯೂ ಆಗಿ ವಿದಾಯಗೊಂಡು ಅವರ ಮನೆಗೆ ಹೋಗಿ ವಿಚ್ಛೇದನಗೊಂಡು ಬಂದಿದ್ದೇನೆ. ಇನ್ನು ಮುಂದೆ ನನ್ನ ಗೆಳತಿಯರಿಗೆ ನಾನು ಹೇಗೆ ನನ್ನ ಮುಖವನ್ನು ತೋರಿಸಲಿ? ಇನ್ನೆಲ್ಲರೂ ನನ್ನನ್ನು ಗೇಲಿ ಮಾಡುತ್ತಾರೆ ಎನ್ನುತ್ತಾ ಕೋಪದಲ್ಲಿ ಹೇಳಿದೆ. ಜನರು ಏನೆಲ್ಲ ಹೇಳುತ್ತಾರೆ ಎಂಬುದಕ್ಕೋಸ್ಕರ ನಾನು ನನ್ನ ಮಗಳನ್ನು ಬಲಿ ಕೊಡುವುದಕ್ಕೆ ಆಗುವುದಿಲ್ಲ, ಅದು ಅಸಾಧ್ಯವಾದ ಮಾತು ಎಂದರು. ನಮ್ಮ ಗಲಾಟೆ ಕೇಳಿ ನಮ್ಮ ಮನೆಯಲ್ಲಿದ್ದ ಅತಿಥಿಗಳೆಲ್ಲ ಗುಂಪು ಕೂಡಲು ಪ್ರಾರಂಭಿಸಿದ್ರು. ಈ ಒಂದು ದೃಶ್ಯವನ್ನು ಕಂಡು ಅವರು ಆಶ್ಚರ್ಯಗೊಂಡಿದ್ದರು. ನನ್ನ ಅಮ್ಮ ನನಗೆ ಬೇಗ ಬೇಗನೆ ಆ ಹಾಲನ್ನು ಕುಡಿಸಿದ್ರು. ಸ್ವಲ್ಪ ಹೊತ್ತಿನಲ್ಲೇ ನನ್ನ ಕಣ್ಣ ಮುಂದೆ ಕತ್ತಲು ಕವಿದಿತು. ನೋಡುತ್ತಿದ್ದಂತೆ ನಾನು ಗಾಢ ನಿದ್ರೆಗೆ ಜಾರಿದೆ. ಮರುದಿನ ಮಧ್ಯಾಹ್ನ ನನ್ನ ಕಣ್ಣು ತೆರೆದಾಗ ನಾನು ಬೆಡ್ ಮೇಲೆ ಮಲಗಿದ್ದೆ. ನನಗೆ ವಿಚಿತ್ರ ರೀತಿಯ ಅನುಭವವಾಗತೊಡಗಿತು. ನನ್ನ ಆಸುಪಾಸಿನ ಆ ಒಂದು ವಾತಾವರಣವನ್ನು ನಿರ್ಣಯಿಸುವಲ್ಲಿ ನಾನು ತಪ್ಪು ಮಾಡುತ್ತಿದ್ದೆ. ನಾನು ಏನು ಮಾಡುತ್ತಿದ್ದೇನೆ ಅಂತ ಯೋಚಿಸಲು ಪ್ರಾರಂಭಿಸಿದೆ. ಆಗಲೇ ನನಗೆ ನಿನ್ನೆ ರಾತ್ರಿ ಆದಂತಹ ಘಟನೆಗಳೆಲ್ಲ ನೆನಪಿಗೆ ಬಂತು. ನನ್ನ ಹೃದಯವು ತುಂಬಾನೇ ಒಡೆದು ಹೋಗಿತ್ತು. ನಾನು ಬೇಗನೆ ಎದ್ದು ಓಡುತ್ತಾ ಡೈನಿಂಗ್ ಹಾಲ್ಗೆ ಬಂದೆ. ಮನೆಯಲ್ಲಿದ್ದ ಅತಿಥಿಗಳೆಲ್ಲ ಅವರವರ ಮನೆಗೆ ಹೋಗುವ ತಯಾರಿಯಲ್ಲಿ ಇದ್ದರು.
ಆದರೆ ನಾನು ಅವರ ಕಣ್ಣಿಗೆ ಬೀಳುತ್ತಿದ್ದಂತೆ ಅವರು ನನ್ನನ್ನು ವಿಚಿತ್ರವಾದ ದೃಷ್ಟಿಯಿಂದ ನೋಡತೊಡಗಿದರು. ಆದರೆ ಅವರ ಕಣ್ಣಲ್ಲಿ ನನಗಾಗಿ ಕೋಪವೂ ಇರಲಿಲ್ಲ, ವ್ಯಂಗ್ಯವೂ ಇರಲಿಲ್ಲ. ಹೀಗಿರುವಾಗ ಅದನ್ನು ನನಗೆ ಅರ್ಥ ಮಾಡಿಕೊಳ್ಳಲು ತುಂಬಾನೇ ಕಷ್ಟವಾಗುತ್ತಿತ್ತು. ಅದೇ ಕ್ಷಣ ನನ್ನ ಅಮ್ಮ ನನ್ನನ್ನು ನೋಡಿ ನನ್ನ ಕೈ ಹಿಡಿದು ನನ್ನ ಕೋಣೆಗೆ ಕರೆತರುತ್ತಾ ನನ್ನಲ್ಲಿ ಹೇಳಿದರು, ಮಗಳೇ ನೀಲಂ, ಧೈರ್ಯ ಕಳೆದುಕೊಳ್ಬೇಡ, ತಾಳ್ಮೆಯಿಂದಿರು. ನಿನಗೆ ಒಳ್ಳೆಯ ಜೀವನ ಸಂಗಾತಿಯನ್ನೇ ಹುಡುಕಿ ತರುತ್ತೇವೆ. ನಿನ್ನ ಸಂತೋಷಕ್ಕೋಸ್ಕರ ಏನ್ ಬೇಕಾದರೂ ಮಾಡುವವನಾಗಿರಬೇಕು. ನಿನಗಾಗಿಯೇ ತನ್ನ ಜೀವನವನ್ನೇ ಮುಡುಪಾಗಿಟ್ಟುಕೊಳ್ಳುವವನಾಗಿರಬೇಕು. ಚಿಂತೆ ಮಾಡಬೇಡ, ಎಲ್ಲವೂ ಸರಿ ಹೋಗುತ್ತದೆ ಎಂದರು. ಆದರೆ ನೀನು ಎಲ್ಲ ಅತಿಥಿಗಳು ಹೋದ್ಮೇಲೆ ಹೊರಗಡೆ ಬಾ, ಅಷ್ಟರ ತನಕ ಕೋಣೆಯಲ್ಲೇ ಇರು ಎಂದು ಹೇಳುತ್ತಾ ಅವರು ನನ್ನ ಕೋಣೆಯಿಂದ ಹೊರಗೆ ಹೋದರು. ನಾನು ಪುನಃ ಅಳಲು ಆರಂಭಿಸಿದೆ. ಈ ದುಃಖವನ್ನು ನನ್ನಿಂದ ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಮನೆಯೆಲ್ಲ ಖಾಲಿ ಖಾಲಿಯಾಗಿತ್ತು. ಎಲ್ಲ ಅತಿಥಿಗಳು ಹೊರಟು ಹೋಗಿದ್ದರು. ನಾನು ಈಗಲೂ ಕೂಡ ಕೋಣೆಯಲ್ಲಿಯೇ ಬಿದ್ದಿದ್ದೆ. ಆಗ ನಾನು ರೋಹಿತ್ನ ವಾಟ್ಸಪ್ ಚಾಟನ್ನು ಓಪನ್ ಮಾಡಿ ನೋಡಿದೆ. ಪ್ರತಿಯೊಂದು ಮೆಸೇಜ್ನಲ್ಲೂ ಅವನು ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದ್ದ. ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದೇನೆ, ನಿನ್ನನ್ನು ಬಿಟ್ಟು ಬದುಕಲು ಸಾಧ್ಯವಿಲ್ಲ, ನಾನು ಯಾವತ್ತೂ ಕೂಡ ನಿನ್ನಿಂದ ದೂರ ಹೋಗುವುದಿಲ್ಲ ಅಂತ ಬರೆದಿದ್ದ. ಈ ರೀತಿ ಹುಚ್ಚನಂತೆ ನನ್ನನ್ನು ಪ್ರೀತಿಸಿದ ವ್ಯಕ್ತಿ ಹೇಗೆ ಮೋಸಗಾರನಾಗಿರಲು ಸಾಧ್ಯ? ಇಲ್ಲ ಇಲ್ಲ, ಈ ರೀತಿ ಆಗಲು ಸಾಧ್ಯವೇ ಇಲ್ಲ ಅಂತ ನನ್ನ ಹೃದಯ ಕೂಗಿ ಕೂಗಿ ಹೇಳುತ್ತಿತ್ತು. ಇದರ ನಂತರ ನನಗೆ ನನ್ನ ತಂದೆಯ ಮೇಲೆ ತುಂಬಾ ದ್ವೇಷ ಹುಟ್ಟಿತ್ತು. ಅವರಿಂದಾಗಿ ನನ್ನ ಮನೆ, ನನ್ನ ಸಂಸಾರ ಮುರಿದು ಹೋಗಿತ್ತು. ನಾನು ಜನರನ್ನು ಎದುರಿಸಲು ಸಹ ಭಯಪಡುತ್ತಿದ್ದೆ. ಮನೆಯಿಂದ ಹೊರಗೆ ಕಾಲಿಡಲು ಸಹ ನನಗೆ ಧೈರ್ಯ ಸಾಕಾಗುತ್ತಿರಲಿಲ್ಲ. ನನ್ನ ಅಪ್ಪ ಇದನ್ನೆಲ್ಲ ನೋಡಿ ತುಂಬಾ ಚಿಂತೆಗೆ ಒಳಗಾಗಿದ್ದರು. ಹಾಗೂ ಅವರು ನನ್ನಲ್ಲಿ ಯಾವಾಗಲೂ, ನೀಲಂ, ನೀನು ಹೊರಗಡೆ ಸುತ್ತಾಡು, ಮದುವೆಗಿಂತ ಮೊದಲು ಹೇಗಿದ್ಯೋ ಹಾಗೇ ಇರು, ನಿನ್ನನ್ನೇ ನೀನು ಮನೆಯಲ್ಲಿ ಬಂಧಿಸಬೇಡ ಅಂತ ಹೇಳುತ್ತಿದ್ದರು. ನಾನು ಅವರ ಮಾತುಗಳನ್ನು ಒಂದು ಕಿವಿಯಲ್ಲಿ ಕೇಳಿ ಇನ್ನೊಂದು ಕಿವಿಯಿಂದ ಬಿಡುತ್ತಿದ್ದೆ. ಆದರೆ ಅಪ್ಪ ನನ್ನನ್ನು ಬಲವಂತವಾಗಿ ಹೊರಗಡೆ ಕರೆದುಕೊಂಡು ಹೋಗುತ್ತಿದ್ದರು ಹಾಗೂ ನನ್ನ ಜೊತೆ ಸಮಯವನ್ನು ಕಳೆಯುತ್ತಾ ನನಗೆ ಅರ್ಥ ಮಾಡಿಸಲು ಪ್ರಯತ್ನಿಸುತ್ತಿದ್ದರು. ಒಂದು ದಿನ ಅವರು ನನ್ನಲ್ಲಿ, ನೀಲಂ, ನಿನಗೆ ಚಾಕ್ಲೇಟ್ ಇಷ್ಟ ತಾನೆ ಅಂತ ಕೇಳಿದಾಗ ನಾನು ಹೌದು ಎಂದಿದ್ದೆ. ನೀನು ಚಾಕ್ಲೇಟ್ ಪಡೆಯಲು ಯಾವ ಹಂತಕ್ಕೆ ಹೋಗಬಲ್ಲೆ ಅಂತ ಕೇಳಿದರು. ಆಗ ನಾನು ಮುಗುಳ್ನಕ್ಕು ನಾನು ಬೆಟ್ಟದ ಮೇಲಿಂದಲೂ ಜಿಗಿಯಬಲ್ಲೆ ಅಂತ ಹೇಳಿದೆ. ಆಗ ಅವರು ಪುನಃ ನನ್ನಲ್ಲಿ, ನಾನು ಒಂದು ಬದಿಯಲ್ಲಿ ಬಿರಿಯಾನಿಯನ್ನು ಇಡುತ್ತೇನೆ, ನಿನ್ನ ಇನ್ನೊಂದು ಬದಿಯಲ್ಲಿ ಚಾಕ್ಲೇಟನ್ನು ಇಟ್ಟರೆ ನೀನು ಯಾವುದನ್ನು ಆಯ್ಕೆ ಮಾಡ್ತೀಯ ಅಂತ ಹೇಳಿದರು. ಅವರ ಮಾತನ್ನು ಕೇಳಿ ನಾನು ನಗುತ್ತಾ, ಅಪ್ಪ, ನಾನು ಒಂದು ಕ್ಷಣವೂ ವ್ಯರ್ಥ ಮಾಡದೆ ಬಿರಿಯಾನಿಯನ್ನು ತೆಗೆದುಕೊಳ್ಳುತ್ತೇನೆ. ಯಾಕಂದರೆ ಬಿರಿಯಾನಿಯ ಮುಂದೆ ಚಾಕ್ಲೇಟ್ನ ಮೇಲಿರುವ ಪ್ರೀತಿಯು ಹೃದಯದಿಂದ ಸ್ವಲ್ಪ ಕಡಿಮೆಯಾಗಬಹುದು ಎಂದೆ. ಆಗ ನನ್ನ ಅಪ್ಪ ನನ್ನಲ್ಲಿ ಹೇಳಿದರು, ರೋಹಿತ್ಗೆ ನೀನು ಕೂಡ ಚಾಕ್ಲೇಟ್ನ ಥರ ಹಾಗೂ ಹಣವು ಅವನಿಗೆ ಬಿರಿಯಾನಿ ಇದ್ದಂತೆ. ಅದಕ್ಕೋಸ್ಕರ ಅವನು ಬಿರಿಯಾನಿಯನ್ನೇ ಆಯ್ಕೆ ಮಾಡಿಕೊಂಡಿದ್ದ. ಅಂದರೆ ಅವನು ಹಣಕ್ಕಾಗಿ ನಿನ್ನನ್ನು ಬಿಟ್ಟು ಬಿಟ್ಟಿದ್ದ. ಅವನಿಗೋಸ್ಕರ ನೀನು ನಿನ್ನ ಇಡೀ ಜೀವನವನ್ನು ಹಾಳು ಮಾಡಿಕೊಳ್ತೀಯ ಅಂತ ನನಗೆ ಅರ್ಥ ಮಾಡಿಸಿದ್ರು. ಆ ದಿನ ನಾನು ಅವನಿಗಾಗಿ ತುಂಬ ಅತ್ತೆ. ಆನಂತರ ಮೆಲ್ಲ ಮೆಲ್ಲನೆ ಅವನ ಯೋಚನೆಯು ನನ್ನ ಮನಸ್ಸಿನಿಂದ ದೂರವಾಯಿತು. ಅಪ್ಪ ನನ್ನ ಬಾಳಿನ ಹೊಸ ಪ್ರಾರಂಭಕ್ಕಾಗಿ ನನ್ನನ್ನು ಸಿದ್ಧಪಡಿಸುತ್ತಿದ್ದರು. ಅವರು ನನಗೆ ಒಬ್ಬ ಹುಡುಗನ ಫೋಟೋವನ್ನು ತೋರಿಸಿದಾಗ ನಾನು ಅದಕ್ಕೆ ಒಪ್ಪಿಗೆಯನ್ನು ನೀಡಿದೆ. ಹಾಗೆ ಅಪ್ಪ ಆ ಹುಡುಗನ ಕಡೆಯವರನ್ನು ಮನೆಗೆ ಕರೆದಿದ್ದರು ಹಾಗೂ ನನ್ನನ್ನು ಸುಮಿತ್ಗೆ ಭೇಟಿ ಮಾಡಿಸಿದ್ರು. ನಿಮ್ಮ ಮೊದಲ ಮದುವೆ ಮುರಿದು ಹೋಗಿದೆ ಅಂತ ನನಗೆ ಗೊತ್ತಿದೆ.
ಹುಡುಗಿಯರಿಗೆ ಅವರ ಮೊದಲ ಮದುವೆ ಮುರಿದು ಹೋಗೋದಂದ್ರೆ ತುಂಬ ಆಘಾತದ ವಿಷಯ. ನಿಮ್ಮನ್ನು ಆ ದುಃಖ ಹಾಗೂ ಆಘಾತದಿಂದ ಹೊರಗೆ ತರಲು ನಾನು ನನ್ನ ಕೈಯಲ್ಲಾದಷ್ಟು ಪ್ರಯತ್ನ ಪಡುತ್ತೇನೆ ಹಾಗೂ ನಿಮಗೆ ತುಂಬ ಪ್ರೀತಿಯನ್ನು ಧಾರೆ ಎರೆಯುತ್ತೇನೆ ಎಂದ. ಅವನೊಂದಿಗೆ ಮಾತನಾಡಿ ಅವನೊಬ್ಬ ಒಳ್ಳೆಯ ಹುಡುಗ ಎಂಬ ಭರವಸೆ ನನ್ನಲ್ಲಿ ಮೂಡಿತ್ತು. ನನಗೆ ನಿಶ್ಚಿತಾರ್ಥ ಮಾಡಿಕೊಳ್ಳಲು ಮನಸ್ಸಿರಲಿಲ್ಲ. ಬದಲಾಗಿ ಡೈರೆಕ್ಟ್ ಮದುವೆ ಆಗುವ ಆಯ್ಕೆಯನ್ನು ನಾನು ಆರಿಸಿದ್ದೆ. ಹಾಗಾಗಿ ನನ್ನ ಅಪ್ಪ ಒಪ್ಪಿಗೆ ನೀಡಿ ಎರಡು ವಾರಗಳ ನಂತರವೇ ಮದುವೆಯ ದಿನವನ್ನು ಫಿಕ್ಸ್ ಮಾಡಿದ್ದರು. ಅಲ್ಲದೆ ನನ್ನ ಹಾಗೂ ಸುಮಿತ್ನ ಮದುವೆಯ ದಿನವೂ ಬಂದೇ ಬಿಟ್ಟಿತ್ತು. ನಾನು ತುಂಬ ಸಂತೋಷವಾಗಿದ್ದೆ. ಆದರೆ ಆ ಮದುವೆಯ ರಾತ್ರಿಯ ಬಗ್ಗೆ ನನ್ನ ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳೆಲ್ಲ ಬರುತ್ತಿದ್ದವು. ನಾನು ಸುಮಿತ್ನ ಮದುಮಗಳಾಗಿ ಅವನ ಕೋಣೆಯಲ್ಲಿ ಕುಳಿತಿದ್ದೆ. ಅವನು ತುಂಬ ಸಂತೋಷವಾಗಿದ್ದ. ಹಾಗೂ ಅವನು ನನ್ನ ಹತ್ತಿರ ಬಂದು ನನ್ನ ತಲೆವಸ್ತ್ರವನ್ನು ತೆಗೆದು ನನ್ನ ಕೈಗೆ ಚಿನ್ನದ ಉಂಗುರವನ್ನು ತೊಡಿಸುತ್ತಾ, ನೀಲಂ, ನಾನು ನಿನ್ನನ್ನು ಜೀವನ ಪರ್ಯಂತ ಸಂತೋಷವಾಗಿಟ್ಟುಕೊಳ್ಳಲು ಪ್ರಯತ್ನಿಸುತ್ತೇನೆ ಎಂದ. ನಾನು ನಿಮ್ಮ ಮಾತನ್ನು ನಂಬಲೆ ಅಂತ ನಗುತ್ತಾ ಕೇಳಿದೆ. ಸುಮಿತ್ ಹಾ ಅಂತ ತಲೆ ಆಡಿಸಿ, ನಾನು ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ನನ್ನ ಮಾತನ್ನು ಉಳಿಸಿಕೊಳ್ಳುತ್ತೇನೆ ಎಂದ. ಅದೇ ಸಮಯ ಸುಮಿತ್ನ ಫೋನ್ ರಿಂಗಾಯಿತು. ಅವನು ಫೋನನ್ನು ಕಿವಿಗೆ ಇಟ್ಟಾಗ ಅವನ ಮುಖದ ಆ ನಗುವು ಮಾಯವಾಗಿತ್ತು. ಅವನು ಕೇಳತೊಡಗಿದ, ನೀವೇನು ಹೇಳ್ತಿದ್ದೀರಿ? ನನಗೆ ನಿಮ್ಮ ಮಾತು ಅರ್ಥವಾಗುತ್ತಿಲ್ಲ ಎಂದ. ಆ ಕಡೆಯಿಂದ ಫೋನ್ ಮಾಡಿದ ವ್ಯಕ್ತಿ ಏನು ಹೇಳಿದ ಅಂತ ಗೊತ್ತಿಲ್ಲ. ಆದರೆ ಸುಮಿತ್ ಪುನಃ ನಾನು ನಿಮ್ಮ ಮಾತನ್ನು ಹೇಗೆ ನಂಬಲಿ ಅಂತ ಕೇಳತೊಡಗಿದ. ಆಗ ಪುನಃ ಆ ಕಡೆ ಇರುವ ವ್ಯಕ್ತಿ ಏನೋ ಉತ್ತರಿಸಿದ. ಆಗ ಸುಮಿತ್ನ ಮುಖದಲ್ಲಿ ಒಂದು ದೊಡ್ಡ ನಗು ಮೂಡಿತ್ತು. ಸುಮಿತ್ ಫೋನನ್ನು ಕಟ್ ಮಾಡಿ ನನ್ನ ಕೈ ಹಿಡಿದು, ನೀಲಂ, ನಾನು ನಿನಗೆ ವಿಚ್ಛೇದನ ಕೊಡುತ್ತಿದ್ದೇನೆ ಅಂತ ಹೇಳಿದ. ಈ ಮಾತುಗಳು ನನ್ನ ಮೆದುಳಿಗೆ ಸುತ್ತಿಗೆಯಿಂದ ಹೊಡೆದಂತೆ ಆಗಿತ್ತು. ನಾನು ಕೋಪದಲ್ಲಿ, ನೀವ್ಯಾಕೆ ಈ ರೀತಿ ಅಸಂಬದ್ಧವಾಗಿ ಮಾತನಾಡ್ತಿದ್ದೀರಿ ಅಂತ ಕೇಳಿದೆ. ಆಗ ಸುಮಿತ್ ಹೇಳತೊಡಗಿದ, ನೀಲಂ, ನಾನು ಎರಡು ವರ್ಷಗಳ ಹಿಂದೆ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸವನ್ನು ಪ್ರಾರಂಭಿಸಿದೆ. ದಿನದಿಂದ ದಿನಕ್ಕೆ ನಾನು ತುಂಬಾ ಕೆಟ್ಟ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿತ್ತು. ಅಲ್ಲದೆ ನನಗೆ ಸಿಗುವಂಥ ಸಂಬಳ ಸಹ ತುಂಬಾ ಕಡಿಮೆ. ಹಾಗಾಗಿ ನನಗೆ ಹಣದ ಅವಶ್ಯಕತೆ ಇದೆ. ಹೇಗಾದರೂ ನನಗೆ ಇಪ್ಪತ್ತು ಲಕ್ಷ ಸಿಕ್ಕಿದ್ರೆ ನಾನು ನನ್ನ ಸ್ವಂತ ವ್ಯವಹಾರವನ್ನು ಪ್ರಾರಂಭಿಸಬೇಕೆಂಬ ಕನಸನ್ನು ಹೊತ್ತಿದ್ದೆ. ಈಗ ನಿನ್ನ ತಂದೆಯಿಂದ ನನಗೆ ಒಂದು ಕರೆ ಬಂತು. ಅವರು ನನಗೆ ಇಪ್ಪತ್ತೈದು ಲಕ್ಷ ಕೊಡಲು ಮುಂದಾಗಿದ್ದಾರೆ ಹಾಗೂ ಅದರ ಪ್ರತಿಯಾಗಿ ನಾನು ನಿನಗೆ ವಿಚ್ಛೇದನ ಕೊಡಬೇಕು ಅಂತ ಹೇಳ್ತಿದ್ದಾರೆ. ನನಗೆ ನಿನಗಿಂತಲೂ ಆ ಇಪ್ಪತ್ತೈದು ಲಕ್ಷನೇ ತುಂಬ ಮುಖ್ಯ. ಅದಕ್ಕೋಸ್ಕರ ಹೇಳುತ್ತಿದ್ದೇನೆ, ನನ್ನ ಜೊತೆ ಬಾ, ನಾನು ನಿನ್ನನ್ನು ನಿನ್ನ ಮನೆಗೆ ಬಿಟ್ಟು ಬರುತ್ತೇನೆ ಹಾಗೂ ವಿಚ್ಛೇದನದ ಪೇಪರ್ಸ್ಗಳನ್ನು ನಾನು ಬೆಳಗ್ಗೆ ನಿಮ್ಮ ಮನೆಗೆ ತಲುಪಿಸುತ್ತೇನೆ ಎಂದ. ನನಗೆ ತಲೆ ತಿರುಗಲು ಪ್ರಾರಂಭವಾಯಿತು. ನಾನು ಅವನಲ್ಲಿ ಕಿರುಚುತ್ತಾ ಹೇಳಿದೆ, ನಾನು ನಿನ್ನ ಜೊತೆ ಎಲ್ಲಿಗೂ ಬರುವುದಿಲ್ಲ, ನಾನೇ ಹೋಗುತ್ತೇನೆ ಎಂದೆ. ಆಗ ಸುಮಿತ್ ನಗುತ್ತಾ ಹೇಳಿದ, ಇದು ನನ್ನ ಅಸಹಾಯಕತೆಯಾಗಿದೆ. ನೀನು ನನ್ನ ಮಗಳನ್ನು ಬಿಡಲು ಬಂದಾಗ ನಾನು ನಿನಗೆ ನಿನ್ನ ಹಣವನ್ನು ಕೊಡುತ್ತೇನೆ ಎಂದಿದ್ದಾರೆ ನಿನ್ನ ಪ್ರೀತಿಯ ಅಪ್ಪ. ಒಂದು ವೇಳೆ ನಾನು ನಿನ್ನನ್ನು ಬಲವಂತವಾಗಿ ಎಳೆದುಕೊಂಡು ಹೋಗಬೇಕಾಗಿ ಬಂದರೂ ಕೂಡ ನಾನು ಅದರಿಂದ ಹಿಂದೇಟು ಹಾಕುವುದಿಲ್ಲ ಎಂದ. ನಾನು ಏನೂ ಹೇಳದೆ ಅವನ ಜೊತೆ ಹೋದೆ. ಒಬ್ಬ ವ್ಯಕ್ತಿ ಹಣಕ್ಕಾಗಿ ತನ್ನ ಪತ್ನಿಯನ್ನೇ ವಿಚ್ಛೇದನ ನೀಡಲು ಮುಂದಾದಾಗ ಅಂಥವ ಏನ್ ಬೇಕಾದರೂ ಮಾಡಬಹುದು. ನನ್ನ ಅಪ್ಪನ ಮನೆಯ ಬಾಗಿಲನ್ನು ತಲುಪಿದ ನಂತರ ಸುಮಿತ್ ಬಾಗಿಲ ಬಳಿ ಇದ್ದಂಥ ಬೆಲ್ಲನ್ನು ಒತ್ತಿದ. ಅಪ್ಪ ಬಾಗಿಲು ತೆರೆದು ನನ್ನನ್ನು ನೋಡಿ, ನನ್ನ ಮಗಳು ಬಂದ್ಯಾ ಅಂತ ನಾನು ಪ್ರವಾಸದಿಂದ ಹಿಂತಿರುಗಿ ಬಂದವಳಂತೆ ನನ್ನನ್ನು ಕೇಳುತ್ತಿದ್ದರು. ನಾನು ಏನೂ ಹೇಳಲಿಲ್ಲ.
ಅಪ್ಪ ಸುಮಿತ್ನೊಡನೆ ಮಾತನಾಡುತ್ತಿದ್ದರು. ಆಗ ನನ್ನ ಅಮ್ಮ ನನಗೆ ಆ ಅರಿಶಿನ ಹಾಕಿದ ಹಾಲನ್ನು ತಂದುಕೊಟ್ಟರು. ನಾನು ಕಿರುಚುತ್ತಾ, ಅಮ್ಮ, ಅಪ್ಪ ಎರಡನೇ ಬಾರಿ ನನ್ನ ಜೀವನದ ಜೊತೆ ಆಟ ಆಡಿದ್ದಾರೆ, ಯಾಕೆ ಈ ರೀತಿ ನನ್ನ ಬಾಳನ್ನು ಹಾಳು ಮಾಡ್ತಿದ್ದೀರಾ ಅಂತ ಕೇಳಿದೆ.
ಓಕೆ.
ಆಗ ಹಿಂದಿನಿಂದ ನನ್ನ ಅಪ್ಪನ ಸ್ವರವು ಕೇಳಿಬಂತು. ನಾನು ನಿನ್ನನ್ನು ಉಳಿಸಲು ಈ ರೀತಿ ಮಾಡಿದ್ದೇನೆ ಎಂದರು. ಸುಮಿತ್ ಒಬ್ಬ ಒಳ್ಳೆಯ ಹುಡುಗ ಅಲ್ಲ, ಅವನು ನಿನ್ನನ್ನು ಸಂತೋಷವಾಗಿಟ್ಟುಕೊಳ್ಳಲು ಸಾಧ್ಯ ಇಲ್ಲ ಎಂದರು. ಆಗ ನಾನು ಅಪ್ಪನಲ್ಲಿ ಹೇಳಿದೆ, ಅಪ್ಪ, ನನಗೆ ಆಶ್ಚರ್ಯವಾಗುತ್ತಿದೆ, ನೀವು ಹೇಗೆ ಈ ಕೋಟ್ಯಾಂತರ ರೂಪಾಯಿ ವ್ಯವಹಾರವನ್ನು ಒಬ್ಬರೇ ನಿರ್ವಹಿಸುತ್ತಿದ್ದೀರಿ? ಯಾಕಂದ್ರೆ ಒಂದು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವ ಧೈರ್ಯವಾಗಲಿ ತಿಳುವಳಿಕೆಯಾಗಲಿ ನಿಮ್ಮಲ್ಲಿಲ್ಲ. ಅಲ್ಲದೆ ನಿಮ್ಮ ಎದುರಿಗಿರುವ ವ್ಯಕ್ತಿ ಮೋಸಗಾರನೋ ಅಥವಾ ಪ್ರಾಮಾಣಿಕನೋ ಎಂಬ ವ್ಯತ್ಯಾಸವನ್ನು ಕಂಡುಹಿಡಿಯಲು ಕೂಡ ನಿಮ್ಮಿಂದ ಆಗುತ್ತಿಲ್ಲ. ಹಾಗೂ ಜನರನ್ನು ಅಳೆಯುವ ಶಕ್ತಿ ಸಹ ನಿಮ್ಮಲ್ಲಿಲ್ಲ. ನೀವೊಬ್ಬರು ವಿಫಲವಾದ ವ್ಯಕ್ತಿಯಾಗಿದ್ದೀರಿ ಎಂದೆ. ನನ್ನ ಕಿರುಚಾಟಕ್ಕೆ ನನ್ನ ಅಮ್ಮ ತತ್ತರಿಸಿ ಹೋದರು ಹಾಗೂ ನನಗೆ ಹಾಲನ್ನು ಕುಡಿಯಲು ಹೇಳುತ್ತಿದ್ದರು. ಮಗಳೇ, ನೀನು ಹಾಲು ಕುಡಿ, ನಿನಗೆ ನೆಮ್ಮದಿ ಸಿಗುತ್ತದೆ ಎನ್ನುತ್ತಿದ್ದರು. ನಾನು ಕುಡಿಯೋದಿಲ್ಲ ಅಂತ ಹೇಳಿದೆ. ಆದರೆ ಅಮ್ಮ ಆ ಹಾಲನ್ನು ನನಗೆ ಬಲವಂತದಿಂದ ಕುಡಿಸಿದ್ರು. ಹಾಲು ಕುಡಿದ ತಕ್ಷಣ ನನಗೆ ನಿದ್ದೆ ಬಂದಿತ್ತು. ಮರುದಿನ ಬೆಳಿಗ್ಗೆ ನಾನು ತುಂಬ ಲೇಟಾಗಿ ಎದ್ದು ಹೊರಗೆ ಬಂದಾಗ ನನ್ನ ಮನೆ ಕೆಲಸದವಳು ನನ್ನನ್ನು ವಿಚಿತ್ರವಾದ ರೀತಿಯಲ್ಲಿ ನೋಡುತ್ತಿದ್ದಳು. ಇಲ್ಲಿ ಏನಾಗುತ್ತಿದೆ ಅಂತ ನನಗೆ ಅರ್ಥವಾಗುತ್ತಿರಲಿಲ್ಲ. ನಾನು ನನ್ನನ್ನೇ ಕೋಣೆ ತನಕ ಮಾತ್ರ ಸೀಮಿತವಾಗಿರಿಸಿದ್ದೆ ಹಾಗೂ ನನ್ನನ್ನು ನಾನೇ ಕೋಣೆಯಲ್ಲೇ ಬಂಧಿಸಿಟ್ಟೆ. ಯಾರ ಜೊತೆಯೂ ಬೆರೆಯಲು ಹೋಗಲಿಲ್ಲ. ಒಂದು ದಿನ ನನ್ನ ಅಪ್ಪ ನನ್ನ ಹತ್ತಿರ ಬಂದು, ಎಷ್ಟು ದಿನವಾಯಿತು ನಿನ್ನ ಜೊತೆ ಮಾತನಾಡದೆ, ನಾನು ನಿನಗಾಗಿ ಕಾಯುತ್ತಲೇ ಇದ್ದೇನೆ, ಆದರೆ ನೀನು ಹೊರಗಡೆ ಬರುವುದೇ ಇಲ್ಲ. ಎಲ್ಲರೊಂದಿಗೆ ಸ್ವಲ್ಪ ಬೆರೆತು ಮಾತನಾಡು, ಹೊರಗಡೆ ಬಾ, ಆದರೆ ನೀನು ನಮ್ಮಿಂದ ದಿನದಿಂದ ದಿನಕ್ಕೆ ದೂರವಾಗುತ್ತಾ ಹೋಗುತ್ತಿದ್ದೀ ಎಂದರು. ಅಪ್ಪ, ನೀವು ನನ್ನೊಂದಿಗೆ ಯಾಕೆ ಇಷ್ಟೊಂದು ಕ್ರೂರವಾಗಿ ವರ್ತಿಸುತ್ತಿದ್ದೀರಿ? ಯಾಕೆ ನನಗೆ ಆಗಾಗ ವಿಚ್ಛೇದನ ಕೊಡಿಸ್ತಿದ್ದೀರಿ ಅಂತ ಕೇಳಿದೆ. ಆಗ ಅಪ್ಪ ಹೇಳಿದರು, ಕೆಲವೊಮ್ಮೆ ತನ್ನ ಸ್ವಂತ ಮಕ್ಕಳಿಗಾಗಿ ಅವರ ಹಿತದೃಷ್ಟಿಗಾಗಿ ಕಹಿರಸವನ್ನು ಕುಡಿಯಲೇಬೇಕು. ಇಲ್ಲದಿದ್ದರೆ ಯಾವ ತಂದೆಯಾದರೂ ಈ ಪ್ರಪಂಚದಲ್ಲಿ ತನ್ನ ಮಕ್ಕಳನ್ನು ಕಠಿಣ ಪರಿಸ್ಥಿತಿಗೆ ತಳ್ಳಿ ಅವರ ದುಃಖವನ್ನು ನೋಡುವವರು ಇದ್ದಾರಾ? ಎಲ್ಲವೂ ನನ್ನ ಹಿಡಿತದಲ್ಲಿರುತ್ತಿದ್ದರೆ ನಿನ್ನ ಪಾದವನ್ನು ಕೂಡ ನನ್ನ ಅಂಗೈಯಲ್ಲಿ ಹಿಡಿದಿಟ್ಟುಕೊಳ್ಳಬಲ್ಲೆ. ಅದರ ನಂತರ ನಾನು ಅಮ್ಮ ಅಪ್ಪನೊಂದಿಗೆ ಬೆರೆಯಲು ಪ್ರಾರಂಭಿಸಿದೆ. ಅವರೊಂದಿಗೆ ನಗಲು ಮಾತನಾಡಲು ಶುರು ಮಾಡಿದ್ದೆ. ಆದರೂ ಈಗಲೂ ಕೂಡ ನನ್ನ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಓಡಾಡುತ್ತಿದ್ದವು. ಯಾಕೆ ಅಪ್ಪ ನನಗೆ ವಿಚ್ಛೇದನ ಕೊಡಿಸುತ್ತಿದ್ದರು ಎಂದು ನಾನು ತಿಳಿದುಕೊಳ್ಳಬೇಕಾಗಿತ್ತು. ಸತ್ಯವಾಗ್ಲೂ ನನ್ನ ಇಬ್ಬರು ಪತಿಯಂದಿರು ಕೆಟ್ಟವರಾಗಿದ್ದರೆ, ಒಂದು ವೇಳೆ ಅವರು ಕೆಟ್ಟವರಾಗಿದ್ರೂ ಸಹ ನನ್ನ ಅಪ್ಪನಿಗೆ ಇದರ ಬಗ್ಗೆ ಮೊದಲೇ ಯಾಕೆ ತಿಳಿಯುತ್ತಿರಲಿಲ್ಲ? ಅದು ಕೂಡ ಮದುವೆಯ ರಾತ್ರಿ ಎಲ್ಲವೂ ಅಪ್ಪನಿಗೆ ಹೇಗೆ ತಿಳಿಯುತ್ತಿತ್ತು? ಅವರಿಗೆ ಏನಾದರೂ ರಾತ್ರಿ ಕನಸು ಬೀಳುತ್ತಿತ್ತೆ ನನ್ನ ಪತಿಯಂದಿರು ಕೆಟ್ಟವರು ಅಂತ, ಹಾಗಾಗಿ ಅವರು ನನಗೆ ವಿಚ್ಛೇದನ ಕೊಡಿಸುತ್ತಿದ್ದಾರೆ. ಸರಿ, ಒಪ್ಪಿದೆ. ಆದರೆ ಪ್ರತಿ ಬಾರಿಯೂ ನನ್ನ ಅಪ್ಪ ಇಪ್ಪತ್ತೈದು ಲಕ್ಷದ ದೊಡ್ಡ ಮೊತ್ತವನ್ನೇ ಕೊಟ್ಟು ನನಗೆ ಯಾಕೆ ವಿಚ್ಛೇದನವನ್ನು ಕೊಡಿಸ್ತಿದ್ರು ಎಂಬ ಪ್ರಶ್ನೆಗಳು ನನ್ನನ್ನು ಎಚ್ಚರವಾಗಿಸಿಯೇ ಇಟ್ಟಿದ್ದವು.
ನಾನು ರಾತ್ರಿ ಇಡೀ ಈ ಪ್ರಶ್ನೆಗಳ ಬಲೆಯಲ್ಲೇ ಸಿಲುಕಿಕೊಂಡಿದ್ದೆ. ಒಂದು ದಿನ ನಾನು ಕೋಣೆಯಲ್ಲಿ ಕುಳಿತು ಇದೇ ಪ್ರಶ್ನೆಗಳ ಉತ್ತರವನ್ನು ಹುಡುಕಲು ಪ್ರಯತ್ನಿಸುತ್ತಿದ್ದಾಗ ನನ್ನ ಅಪ್ಪ ಬಂದು ನನಗೆ ಮೂರನೇ ಮದುವೆಯನ್ನು ಮಾಡಿಸಬೇಕೆಂದು ಹೇಳುತ್ತಿದ್ದರು. ನನ್ನ ತಂದೆಯ ಮಾತು ಕೇಳಿ ನಾನು ಕೋಪದಿಂದ ಬೊಬ್ಬೆ ಹಾಕಿದೆ. ನಾನು ಕೋಪದಿಂದ ಹುಚ್ಚಿಯಂತೆ ಆಗುತ್ತಿದ್ದೆ. ಇನ್ನು ಮುಂದೆ ಬೇಡ, ಸಾಕು, ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡಿ. ನನ್ನ ಜೀವನ ಜೊತೆ ಆಟವಾಡಲು ನಿಮಗೆ ಯಾವ ಹಕ್ಕು ಇಲ್ಲ. ನೀವು ಆಗಾಗ ನನ್ನ ಭಾವನೆಗಳಿಗೆ ಪೆಟ್ಟು ಕೊಡ್ತಿದ್ದೀರಿ. ನಾನು ಹೊರಗೆಲ್ಲೂ ಮುಖ ತೋರಿಸದಂತೆ ಮಾಡಿಬಿಟ್ಟಿದ್ದೀರಿ ಅಂತ ಕಿರುಚುತ್ತಾ ಹೇಳಿದೆ. ಆಗ ನನ್ನ ಅಪ್ಪ ನನ್ನಲ್ಲಿ ಇದೊಂದ್ಸಲ ನನಗೆ ಅವಕಾಶ ಕೊಡು, ಈ ಸಲ ನಾನು ನಿನಗೆ ಒಳ್ಳೆ ಹುಡುಗನನ್ನೇ ಹುಡುಕಿದ್ದೇನೆ, ತುಂಬಾ ಒಳ್ಳೆ ಹುಡುಗ, ನಿನ್ನನ್ನು ಯಾವಾಗಲೂ ಸಂತೋಷವಾಗಿಟ್ಟುಕೊಳ್ಳುತ್ತಾನೆ, ಇದೊಂದ್ಸಲ ನಿನ್ನ ಅಪ್ಪನ ಮಾತನ್ನು ಕೇಳು ಮಗಳೇ ಅಂತ ಹೇಳುತ್ತಿದ್ದರು. ಇಲ್ಲಪ್ಪ, ಒಂದು ವೇಳೆ ಆ ಹುಡುಗ ಆಕಾಶದಿಂದ ಇಳಿದು ಬಂದವನಾಗಿದ್ರೂ ಸಹ ನಾನು ಮೂರನೇ ಮದುವೆಗೆ ಒಪ್ಪೋದಿಲ್ಲಪ್ಪ ಎಂದೆ. ಆಗ ಅಪ್ಪ ನನ್ನ ಮುಂದೆ ಕೈಗಳನ್ನು ಕಟ್ಟಿಕೊಂಡು ಕುಳಿತು ಅಳಲು ಪ್ರಾರಂಭಿಸಿದ್ರು. ನೀನು ದುಃಖಿತಳಾಗಿರುವುದನ್ನು ನೋಡಿದಾಗ್ಲೆಲ್ಲ ನನ್ನ ಹೃದಯ ಒಡೆದು ಹೋಗುತ್ತವೆ. ನೀನು ನನ್ನನ್ನು ಕ್ಷಮಿಸು ನನ್ನ ಮಗುವೆ, ಇದೊಂದು ಸಲ ನನ್ನ ಮಾತಿಗೆ ಹಾ ಎಂದು ಹೇಳು. ನೀನು ಇದೇ ರೀತಿ ಬಾಡಿ ಹೋಗಿ ಚಿಂತೆಯಲ್ಲಿ ಕುಳಿತುಕೊಂಡ್ರೆ ನಿನ್ನನ್ನು ನೋಡುತ್ತಾ ಒಂದು ದಿನ ನಾನೇ ನನ್ನ ಜೀವವನ್ನು ತೆಗೆದುಕೊಳ್ಳುತ್ತೇನೆ ಎಂದರು. ಅಪ್ಪನ ಮಾತನ್ನು ಕೇಳಿ ನಾನು ತುಂಬಾ ಹೆದರಿದೆ. ಇಲ್ಲ ಇಲ್ಲಪ್ಪ, ಯಾಕೆ ಈ ರೀತಿಯೆಲ್ಲ ಮಾತನಾಡ್ತಿದ್ದೀರಿ ಅಂತ ಕೇಳಿದೆ. ಹಾಗಾದ್ರೆ ಹಾ ಅಂತ ಹೇಳು ಮಗಳೇ ಎಂದು ಹೇಳುತ್ತಾ ಅಪ್ಪ ಕಣ್ಣೀರು ಹರಿಸುತ್ತಿದ್ದರು. ಅಪ್ಪನ ಕಣ್ಣೀರು ನಿಲ್ಲುತ್ತಲೇ ಇರಲಿಲ್ಲ. ಆಗ ನಾನು ಅಸಹಾಯಕತೆಯಿಂದ ಮೂರನೇ ಮದುವೆಗೆ ಬಲವಂತವಾಗಿ ಒಪ್ಪಿಗೆಯನ್ನು ಕೊಡಲೇಬೇಕಾಯಿತು. ಆದರೆ ನಾನು ಭಾವನಾತ್ಮಕವಾಗಿಯೂ ಮಾನಸಿಕವಾಗಿಯೂ ಯಾವುದೇ ರೀತಿಯಿಂದಲೂ ತಯಾರಿರಲಿಲ್ಲ. ಅದು ಒಂದು ಅಸಹಾಯಕತೆ ಆಗಿರೋದ್ರಿಂದ ನಾನು ಅದನ್ನು ನಿಭಾಯಿಸಲೇಬೇಕಾಗಿತ್ತು. ಹಾಗಾಗಿ ನಾನು ಮೂರನೇ ಮದುವೆಯನ್ನು ಆದೆ. ಆದರೆ ನನ್ನ ಮೂರನೇ ಮದುವೆಯೂ ಸಹ ಆ ಎರಡು ಮದುವೆಯಂತೆ ಆಯಿತು. ನನ್ನ ಮೂರನೇ ಪತಿ ಕೂಡ ಮದುವೆಯ ರಾತ್ರಿ ನನಗೆ ವಿಚ್ಛೇದನ ನೀಡಿ ನನ್ನನ್ನು ನನ್ನ ಮನೆಯಲ್ಲೇ ಬಿಟ್ಟು ಹೋದ. ನನ್ನ ತಂದೆ ಅವನಿಗೆ ಕೂಡ ಇಪ್ಪತ್ತೈದು ಲಕ್ಷವನ್ನು ಕೊಟ್ಟಿದ್ದರು. ನಾನು ದುಃಖ ಹಾಗೂ ಕೋಪದಿಂದ ಹುಚ್ಚಿಯಾಗುತ್ತಿದ್ದೆ. ನಾನು ಏನು ಮಾಡಲಿ ಅಂತ ನನಗೇನೆ ಗೊತ್ತಾಗುತ್ತಿರಲಿಲ್ಲ. ಇಡೀ ಪ್ರಪಂಚಕ್ಕೆ ಬೆಂಕಿ ಕೊಡಬೇಕೆಂದು ಅನ್ನಿಸ್ತಿತ್ತು. ಎಲ್ಲದಕ್ಕಿಂತಲೂ ಮೊದಲು ನನ್ನ ಮನೆಗೆ ಬೆಂಕಿ ಕೊಡಬೇಕೆಂಬ ಹುಚ್ಚುತನವು ಆವರಿಸಿತ್ತು. ಇದಕ್ಕೆ ಕಾರಣರಾದ ನನ್ನ ಅಪ್ಪ ಅಮ್ಮನನ್ನು ನಾನು ದ್ವೇಷಿಸಿದೆ. ನನ್ನ ಅಪ್ಪ ತಪ್ಪು ಮಾಡುತ್ತಿರುವಾಗ ನನ್ನ ತಾಯಿಯವರನ್ನು ತಡೆಯುವ ಬದಲಾಗಿ ಯಾವಾಗಲೂ ಅರಿಶಿನ ಹಾಕಿದ ಹಾಲಿನೊಂದಿಗೆ ಪ್ರತ್ಯಕ್ಷವಾಗುತ್ತಿದ್ದಳು ಹಾಗೂ ಅಪ್ಪನ ವಿರುದ್ಧವಾಗಿ ಒಂದು ಮಾತು ಆಡುತ್ತಿರಲಿಲ್ಲ. ಈ ಮದುವೆ ಮುರಿದು ಒಂದು ತಿಂಗಳು ಕಳೆದಿರಲಿಲ್ಲ. ಆಗ್ಲೇ ನನ್ನ ಅಪ್ಪ ನನಗೆ ನಾಲ್ಕನೇ ವರನನ್ನು ಹುಡುಕಿದ್ದರು. ನನಗೆ ನಿಜವಾಗ್ಲೂ ಹುಚ್ಚೆ ಹಿಡಿದಿತ್ತು. ಇದರ ನಂತರ ಇನ್ನೊಮ್ಮೆ ನಿಮ್ಮ ಬಾಯಿಂದ ಇಂತಹ ಮಾತುಗಳು ನನ್ನ ಕಿವಿಗೆ ಕೇಳಿಸಬಾರ್ದು ಎಂದಿದ್ದೆ. ಆದ್ರೆ ನನ್ನ ಅಪ್ಪ ಕೈ ಜೋಡಿಸಿ, ಮಗಳೇ, ಈ ಸಲ ಇದಕ್ಕೆ ಒಪ್ಪಿಗೆ ನೀಡು, ಇವನು ಒಳ್ಳೆ ಹುಡುಗನೇ, ನಿನ್ನ ಸಂಸಾರವು ಈ ಬಾರಿ ಖಂಡಿತವಾಗ್ಲೂ ನೆಲೆಯೂರುತ್ತದೆ, ನನಗೂ ಆಸೆ ಇದೆ ಎಂದರು. ನನಗೆ ಅವರನ್ನೇ ಕಿತ್ತು ತಿನ್ನುವಷ್ಟು ಕೋಪ ಬರ್ತಿತ್ತು. ನಾನು ಇಲ್ಲ ಇಲ್ಲ, ಈ ರೀತಿ ಇನ್ನು ಮುಂದೆ ಆಗೋದಿಲ್ಲ, ನಾನು ನಿಮ್ಮ ಯಾವ ಮಾತನ್ನು ಕೇಳಲು ತಯಾರಿಲ್ಲ ಎಂದೆ.
ನನ್ನ ಮಾತು ಕೇಳಿದ ನಂತರ ನನ್ನ ತಂದೆ ಹೇಳಿದ್ರು, ಸರಿ ಹಾಗಾದ್ರೆ ನನ್ನ ಮಗಳ ಸಂಸಾರವು ನಡೆಯಲು ಸಾಧ್ಯವಾಗದಿದ್ರೆ ನಾನು ಕೂಡ ನನ್ನ ಸಂಸಾರವನ್ನು ಉಳಿಸುವ ಪ್ರಯತ್ನ ಮಾಡುವುದಿಲ್ಲ. ನಾನು ನಿನ್ನ ಅಮ್ಮನಿಗೆ ವಿಚ್ಛೇದನ ನೀಡಿ ನನಗೆ ನಾನೇ ಶಿಕ್ಷೆ ಕೊಡುತ್ತೇನೆ ಎಂದರು. ಅಪ್ಪನ ಮಾತು ಕೇಳಿ ನಾನು ಆಶ್ಚರ್ಯದಿಂದ ಅವರ ಕಡೆ ನೋಡಲಾರಂಭಿಸಿದೆ. ಯಾಕೆ ಈ ರೀತಿ ಆಗುತ್ತಿದೆ? ನಿಜವಾಗಿಯೂ ನನ್ನ ಅಪ್ಪ ನನ್ನನ್ನು ಪ್ರೀತಿಸುತ್ತಿದ್ದಾರೆ ಅಥವಾ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಲು ಬಯಸ್ತಿದ್ದಾರಾ? ಏನಾಗುತ್ತಿದೆ ಅಂತ ಗೊತ್ತಾಗುತ್ತಿರಲಿಲ್ಲ. ನಾನು ಆಯ್ತು ಅಂತ ಹೇಳೋದೊಂದೇ ಬಾಕಿ ಇತ್ತು. ತಕ್ಷಣವೇ ನನ್ನ ಅಪ್ಪ ನನ್ನ ಮದುವೆಯನ್ನು ಮಾಡಿಸೇ ಬಿಟ್ಟಿದ್ದರು. ಮದುವೆಗಿಂತ ಮೊದಲು ನಾನು ಹುಡುಗನ ಫೋಟೋ ಮಾತ್ರ ನೋಡಿದ್ದೆ. ಆ ಜನರನ್ನು ಭೇಟಿಯಾಗುವಂತ ಅಪ್ಪ ಹೇಳುತ್ತಿದ್ದರು. ಆದರೆ ನಾನು ಅದನ್ನು ನಿರಾಕರಿಸಿದೆ. ಯಾಕಂದ್ರೆ ಈ ಮದುವೆಯು ಸಹ ಕೊನೆಗೆ ವಿಚ್ಛೇದನದ ಹಂತಕ್ಕೆ ಬಂದು ನಿಲ್ಲುತ್ತದೆ ಅಂತ ನನಗೆ ಗೊತ್ತಿತ್ತು. ಈ ರೀತಿ ನನಗೆ ನಾಲ್ಕನೆಯ ಮದುವೆಯೂ ಆಗಿತ್ತು. ಈಗ ನಾನು ಮದುವೆಯ ಮೊದಲ ರಾತ್ರಿ ಗಂಡನ ಮನೆಯ ಕೋಣೆಯಲ್ಲಿ ಅವನು ಯಾವಾಗ ಬರುತ್ತಾನೆ ಹಾಗೂ ಯಾವಾಗ ನನಗೆ ವಿಚ್ಛೇದನ ಕೊಡುತ್ತಾನೆ ಎಂಬ ಸಮಯಕ್ಕಾಗಿ ಕಾದು ಕುಳಿತಿದ್ದೆ. ಆಗ ನನ್ನ ಪತಿ ನವೀನ್ ಅಲ್ಲಿಗೆ ಬಂದು ನನ್ನನ್ನು ಕರೆದು ಹೇಳಿದ, ನೀಲಂ, ಯಾಕೆ ನಿನಗೆ ಮೂರು ಬಾರಿ ವಿಚ್ಛೇದನ ಆಗಿದೆ ಅಂತ ನಾನು ನಿನ್ನಲ್ಲಿ ಕೇಳೋದಿಲ್ಲ. ನಾನು ನಿನ್ನನ್ನು ಪೂರ್ಣ ಹೃದಯದಿಂದ ಸ್ವೀಕರಿಸಿದ್ದೇನೆ ಎಂದ. ಆಗ ನಾನು ನಗುತ್ತಾ ಅವನಲ್ಲಿ, ಚಿಂತಿಸಬೇಡಿ, ಈಗ ಸ್ವಲ್ಪ ಹೊತ್ತಿನಲ್ಲೇ ನನಗೆ ಯಾಕೆ ಮೂರು ಸಲ ವಿಚ್ಛೇದನ ಆಯಿತು ಅಂತ ನಿಮಗೆ ಗೊತ್ತಾಗುತ್ತದೆ ಅಂತ ಹೇಳಿದೆ. ಸ್ವಲ್ಪ ಹೊತ್ತು ಕಳೆದ ಮೇಲೆ ನಮ್ಮ ಕೋಣೆಯ ಬಾಗಿಲ ಹತ್ತಿರ ಯಾರೋ ಬಂದು ಬಾಗಿಲು ಬಡಿದರು. ನವೀನ್ ಹೋಗಿ ಬಾಗಿಲು ತೆರೆದರು. ನಾನು ಜೋರಾಗಿ ಬಡಿಯುವ ಹೃದಯ ಬಡಿತದ ಜೊತೆ ನನ್ನ ಮುಂದೆ ಬರುವ ಸಮಯಕ್ಕಾಗಿ ಕಾಯುತ್ತಾ ತಯಾರಾಗಿ ನಿಂತಿದ್ದೆ. ಆಗ ಸ್ವಲ್ಪ ಹೊತ್ತಿನಲ್ಲೇ ನವೀನ್ ಬಂದು ನನ್ನಲ್ಲಿ ಹೇಳಿದ, ನೀಲಂ, ನಿನ್ನ ಅಪ್ಪ ಒಬ್ಬ ವ್ಯಕ್ತಿಯನ್ನು ಕಳುಹಿಸಿದ್ದಾರೆ. ನಾನು ನಿನಗೆ ವಿಚ್ಛೇದನವನ್ನು ನೀಡಿದ್ರೆ ನನಗೆ ಇಪ್ಪತ್ತೈದು ಲಕ್ಷ ಕೊಡುತ್ತೇನೆ ಅಂತ ಹೇಳಿದ್ದಾರೆ. ಆದರೆ ನನ್ನ ಪತ್ನಿ ನನ್ನ ಮನೆಯ ಗೌರವವಾಗಿದ್ದಾಳೆ. ಕೇವಲ ಹಣದ ಆಸೆಗೋಸ್ಕರ ನಾನು ಅವಳಿಗೆ ವಿಚ್ಛೇದನವನ್ನು ಕೊಡಲು ಸಾಧ್ಯವಿಲ್ಲ. ಅಲ್ಲದೆ ಈ ಮಾತು ನನ್ನ ಸ್ವಾಭಿಮಾನಕ್ಕೆ ವಿರುದ್ಧವಾಗಿದೆ ಎಂದ. ನಾನು ನನ್ನ ಪತಿಯ ಮುಖವನ್ನೇ ಆಶ್ಚರ್ಯದಿಂದ ನೋಡಿದ್ದೆ. ಹಣಕ್ಕಿಂತಲೂ ಗೌರವವೇ ಮುಖ್ಯ ಎನ್ನುವ ವ್ಯಕ್ತಿಗಳು ಕೂಡ ಇದ್ದಾರಾ? ಹಾಗೂ ಹಣದ ದುರಾಸೆಯೂ ಕೂಡ ಅವರನ್ನು ಮರೆಯಲು ಸಾಧ್ಯವಿಲ್ಲವೇ ಅಂತ ನಾನು ನವೀನ್ ರವರನ್ನು ಪರೀಕ್ಷಿಸಲು ನೋಡಿದೆ. ನವೀನ್, ನೀವು ಯಾಕೆ ಇಷ್ಟೊಂದು ಹಣವನ್ನು ನಿಮ್ಮ ಕೈಯಿಂದ ಹೋಗಲು ಬಿಡ್ತಿದ್ದೀರಿ? ನನಗೆ ಆದಂತಹ ಮೂರು ವಿಚ್ಛೇದನಗಳು ಕೂಡ ಇದೇ ಇಪ್ಪತ್ತೈದು ಲಕ್ಷಕ್ಕಾಗಿ ಆಗಿದ್ದವು ಅಂತ ಹೇಳಿದೆ. ನನ್ನ ಮಾತು ಕೇಳಿ ನವೀನ್ ಹೇಳಿದ್ರು, ಹಣಕ್ಕಾಗಿ ನಾನು ನನ್ನ ಘನತೆಯನ್ನು ಬೀದಿಪಾಲು ಮಾಡಲು ಸಾಧ್ಯವಿಲ್ಲ. ಗೌರವ ಇದ್ದರೆ ಎಲ್ಲವೂ ಇರುತ್ತದೆ. ಹಣ ಒಂದು ಕೈಗೆ ಅಂಟಿರುವ ಕೆಸರಿದಂತೆ ಎಂದರು. ಅವರ ಮಾತು ಕೇಳಿ ನಾನು ಕಳವಳದಿಂದಲೇ ಇದ್ದೆ. ಆಮೇಲೆ ನಾನು ನವೀನ್ ರವರಲ್ಲಿ ಹೇಳಿದೆ, ನನ್ನ ತಂದೆ ನನಗೆ ಮದುವೆಯನ್ನು ಮಾಡಿಸಿ ಯಾಕೆ ಮೊದಲ ರಾತ್ರಿ ನನಗೆ ವಿಚ್ಛೇದನ ಕೊಡಿಸ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅದು ಕೂಡ ಪ್ರತಿ ಬಾರಿಯೂ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಕೊಟ್ಟು ಈ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಇದರ ಹಿಂದೆ ಏನೋ ಇದೆ. ನನಗೆ ನಿಜ ತಿಳಿಯಬೇಕಾಗಿದೆ. ಹಾಗಾಗಿ ನೀವು ನನ್ನನ್ನು ನಿಮ್ಮ ಜೊತೆ ನನ್ನ ಮನೆಗೆ ಕರೆದುಕೊಂಡು ಹೋಗಿ ನನ್ನ ಅಪ್ಪನ ಎದುರು ನಿಂತು ನೀವು ನನಗೆ ವಿಚ್ಛೇದನ ನೀಡಿದ್ದೀರಿ ಅಂತ ಹೇಳಿ ಎಂದೆ. ನವೀನ್ ನನ್ನ ಮಾತನ್ನು ಕೇಳಿ ನನ್ನನ್ನು ಕರೆದುಕೊಂಡು ನನ್ನ ಮನೆಗೆ ಬಂದರು. ಅಲ್ಲಿಗೆ ಬಂದ ನಂತರ ಎಲ್ಲವೂ ಮೊದಲ ರೀತಿಯಲ್ಲಿ ಆಯಿತು. ಅಪ್ಪ ನವೀನ್ ಅವರಲ್ಲಿ ಮಾತನಾಡುತ್ತಿದ್ದರು. ನಾನು ಅಳುವಂತೆ ನಟಿಸುತ್ತಿದ್ದೆ. ಆಗ ಅಮ್ಮ ನನಗೋಸ್ಕರ ಆ ಅರಿಶಿನ ಹಾಕಿದ ಹಾಲನ್ನು ತಂದರು. ನಾನು ಮೆಲ್ಲನೆ ಆ ಹಾಲನ್ನು ಕುಡಿದಂತೆ ಮಾಡಿ ನನ್ನ ಹತ್ರ ಇದ್ದಂಥ ಹೂದಾನಿಗೆ ಅದನ್ನು ಸುರಿದಿದ್ದೆ. ಹಾಗೂ ನಾನು ನಿದ್ರೆ ಬರುವಂತೆ ನಟಿಸಿದೆ.
ಈಗ ನಾನು ಮಲಗಿದವಳಂತೆ ನಟಿಸಿ ಹತ್ತು ನಿಮಿಷವೂ ಆಗಿರಲಿಲ್ಲ. ಆಗ ನನ್ನ ಮನೆಗೆ ಕೆಲವು ಮಂದಿ ಬರಲು ಪ್ರಾರಂಭಿಸಿದ್ರು. ಮೊದಲು ಒಬ್ಬಳು ನರ್ಸ್ ಬಂದು ನನ್ನನ್ನು ಚೆಕಪ್ ಮಾಡುತ್ತಾ, ಈ ಹುಡುಗಿಗೆ ಪುನಃ ಹುಚ್ಚು ಹಿಡಿದಿದೆ, ಇವಳು ಯಾವ ಹುಡುಗನನ್ನು ಸಹ ತನ್ನ ಹತ್ತಿರ ಬರಲು ಬಿಡೋದಿಲ್ಲ, ಯಾಕಂದ್ರೆ ಇವಳಿಗೆ ಪುನಃ ಮಾನಸಿಕ ಆಘಾತ ಆಗಿದೆ. ಯಾಕಾಗಿ ನೀವು ಇವಳಿಗೆ ಆಗಾಗ ಮದುವೆ ಮಾಡಿಸ್ತಿದ್ದೀರಿ? ಒಂದಲ್ಲ ಒಂದು ದಿನ ಇವಳು ತನಗೆ ತಾನೇ ಏನಾದ್ರೊಂದು ತೊಂದರೆ ಮಾಡಿಕೊಳ್ಳುವಳು, ಆಗಲಾದ್ರೂ ನಿಮಗೆ ಸಮಾಧಾನವಾಗುತ್ತದೆ ಎಂದರು. ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಒಬ್ಬರು ವಕೀಲರು ಬಂದಾಗ ನನ್ನ ತಂದೆ ನರ್ಸ್ ಹೇಳಿದ್ದನ್ನು ಅವರ ಎದುರು ಪುನರಾವರ್ತಿಸಿದರು. ಆಗ ಆ ನರ್ಸ್ ಅವರ ಮಾತಿಗೆ ಹೌದು ಎಂದು ತಲೆ ಆಡಿಸುತ್ತಾ ಎಲ್ಲಾ ವಿಷಯಗಳನ್ನು ಹೇಳಿದರು. ಆಮೇಲೆ ವಕೀಲರ ಮುಂದೆ ನವೀನ್ನನ್ನು ಕರೆತರಲಾಯಿತು. ನವೀನ್ ವಕೀಲರ ಮುಂದೆ ಬಂದು ಹೇಳಿದ, ನಾನು ಕೋಣೆಗೆ ಹೋದಾಗ ಅವಳು ನನ್ನ ಮೇಲೆ ಹಲ್ಲೆ ನಡೆಸಿದಳು. ಹಾಗೆ ಕಿರುಚುತ್ತಾ ಬೊಬ್ಬೆ ಹಾಕುತ್ತಾ ನನಗೆ ವಿಚ್ಛೇದನ ಕೊಡು, ಇಲ್ದಿದ್ರೆ ನಾನೇ ಆತ್ಮಹತ್ಯೆ ಮಾಡುತ್ತೇನೆ, ಇಲ್ಲದಿದ್ರೆ ನಿನ್ನನ್ನೇ ಕೊಲ್ಲುತ್ತೇನೆ ಅಂತ ಹೇಳಿದಳು ಎಂದು ಹೇಳುತ್ತಾ ನವೀನ್ ನಿಟ್ಟುಸಿರು ಬಿಟ್ಟು ಪುನಃ ವಕೀಲರಲ್ಲಿ ಹೇಳಿದ, ವಕೀಲ್ ಸರ್, ಇದೆಲ್ಲವನ್ನು ನನ್ನ ಮಾವ ನನ್ನಲ್ಲಿ ಈ ರೀತಿ ಹೇಳಬೇಕೆಂದು ಹೇಳಿದ್ದಾರೆ. ನನ್ನ ಹೆಂಡತಿ ಹುಷಾರಾಗಿದ್ದಾಳೆ, ನಾನು ಅವಳಿಗೆ ವಿಚ್ಛೇದನ ನೀಡುವುದಿಲ್ಲ, ಇದೆಲ್ಲವೂ ಇವರ ಪಿತೂರಿಯಾಗಿದೆ ಎಂದ. ನವೀನ್ ಮಾತು ಕೇಳಿದ ನಂತರ ನಾನು ತಕ್ಷಣ ಎದ್ದು ಕುಳಿತೆ. ಆಮೇಲೆ ವಕೀಲರಲ್ಲಿ ಹೇಳಿದೆ, ಹೌದು ಸರ್, ಈ ಜನರು ನನ್ನೊಂದಿಗೆ ತಪ್ಪಾಗಿ ನಡೆದುಕೊಳ್ಳುತ್ತಿದ್ದಾರೆ, ಇವರೆಲ್ಲ ಸುಳ್ಳು ಹೇಳುತ್ತಿದ್ದಾರೆ. ನಾನು ಚೆನ್ನಾಗಿದ್ದೇನೆ, ನನಗೆ ಈಗಾಗಲೇ ಮೂರು ವಿಚ್ಛೇದನಗಳಾಗಿವೆ, ನನ್ನ ತಂದೆಯೇ ನನ್ನ ವಿರುದ್ಧ ಏನೋ ಮಸಲತ್ತು ನಡೆಸುತ್ತಿದ್ದಾರೆ ಎಂದೆ. ಆಗ ವಕೀಲರು ನನ್ನಲ್ಲಿ, ನನಗೆ ಅರ್ಥವಾಗುತ್ತಿದೆ, ಇದು ಅವರ ಪಿತೂರಿ ಆಗಿರಬಹುದು, ಯಾಕಂದ್ರೆ ನಿನ್ನ ನಿಜವಾದ ತಂದೆ ಸಾಯುವ ಮೊದಲು ತನ್ನ ಎಲ್ಲ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರೆದಿದ್ದರು. ಆದರೆ ಅವರ ಒಂದೇ ಒಂದು ಆಸೆ ನಿನ್ನ ಸಂಸಾರವು ಒಳ್ಳೆಯ ರೀತಿಯಲ್ಲಿ ನಡೆಯಬೇಕೆಂಬುದೇ ಆಗಿತ್ತು. ನಿನ್ನ ಮದುವೆಯಾಗಿ ನಿನ್ನ ಸಂಸಾರವು ಸರಿಯಾದ ರೀತಿಯಲ್ಲಿ ನಡೆಯದೆ ಹೋದ್ರೆ ಈ ಆಸ್ತಿಯೆಲ್ಲವೂ ನಿನ್ನ ಹೆಸರಿಗೆ ಬರುವುದಿಲ್ಲ. ಬಹುಶಃ ಇದಕ್ಕೋಸ್ಕರ ನಿನ್ನ ಮಲತಂದೆಯು ನಿನ್ನ ವಿರುದ್ಧ ಈ ಆಟವನ್ನು ಆಡಿದ್ದಾರೆ. ನಿನ್ನ ಪ್ರತಿ ವಿಚ್ಛೇದನದ ನಂತರವೂ ನಿನ್ನ ಮಲತಂದೆ ನನ್ನನ್ನು ಮನೆಗೆ ಕರೆಸಿ ನನ್ನ ಮಗಳು ಮಾನಸಿಕ ಅಸ್ವಸ್ಥಳು, ಅವಳು ಗಂಡ ಸಂಸಾರ ಅಂತ ಜೀವನ ನಡೆಸಲು ಶಕ್ತಳಲ್ಲ ಅಂತ ಹೇಳ್ತಿದ್ರು. ಅಲ್ಲದೆ ನಿನ್ನ ಮದುವೆಯಾದ ಹುಡುಗರು ಕೂಡ ಅದೇ ರೀತಿಯ ಹೇಳಿಕೆಗಳನ್ನು ನೀಡುತ್ತಿದ್ರು ಅಂತ ಹೇಳಿದ್ರು. ನಾನು ದಿಗ್ಭ್ರಮೆಗೊಂಡಿದ್ದೆ. ನಾನು ನನ್ನ ಜೀವನದುದ್ದಕ್ಕೂ ಅವರನ್ನು ನನ್ನ ಸ್ವಂತ ಅಪ್ಪನಂತೆ ತಿಳಿದುಕೊಂಡಿದ್ದೆ. ಆದರೆ ಅವರು ನನ್ನ ಸ್ವಂತ ಅಪ್ಪನಾಗಿರ್ಲಿಲ್ಲ. ಅವರು ನನ್ನನ್ನು ಒಬ್ಬಳು ಮಾನಸಿಕ ರೋಗಿಯನ್ನಾಗಿ ಮಾಡಬೇಕೆಂಬ ಪ್ರಯತ್ನಗಳಲ್ಲಿ ಮುಳುಗಿ ಹೋಗಿದ್ದರು. ನಾನು ನನ್ನ ಅಮ್ಮನಲ್ಲಿ ಹೇಳಿದೆ, ಅಮ್ಮ, ಇವರಂತೂ ನನ್ನ ಸ್ವಂತ ಅಪ್ಪ ಆಗಿರ್ಲಿಲ್ಲ, ಆದರೆ ನೀವು ನನ್ನ ಅಮ್ಮ ತಾನೇ ಎಂದೆ. ನೀವು ನನ್ನ ಜೊತೆ ಈ ರೀತಿ ಯಾಕೆ ಮಾಡಿದ್ರಿ? ಯಾಕೆ ನೀವು ಅಪ್ಪನ ತಪ್ಪು ಕೆಲಸಗಳಿಗೆಲ್ಲ ಬೆಂಬಲವಾಗಿ ನಿಂತ್ರಿ? ಯಾಕೆ ಅವರನ್ನು ತಡೆಯಲಿಲ್ಲ ಅಂತ ಕೇಳಿದೆ. ಆದರೆ ನನ್ನ ಅಮ್ಮ ನನ್ನ ಮಾತು ಕೇಳಿ ಮೌನವಾಗಿದ್ದರು. ಆಗ ವಕೀಲರು, ನಾನು ಹೇಳುತ್ತೇನೆ ಅಂತ ಹೇಳಿದ್ರು. ಮಗಳೇ, ನಿನ್ನ ಅಮ್ಮ ನಿನ್ನ ಸ್ವಂತ ಅಪ್ಪ ಇರುವಾಗಲೇ ಅವರನ್ನು ಬಿಟ್ಟು ತನ್ನ ಪ್ರಿಯಕರನೊಂದಿಗೆ ಓಡಿ ಹೋಗಿ ಮದುವೆಯಾಗಿದ್ದರಿಂದ ನಿನ್ನ ಅಪ್ಪ ಇದೇ ಆಘಾತದಲ್ಲಿ ಮರಣ ಹೊಂದಿದರು. ಹಾಗೂ ನಿನ್ನ ಅಪ್ಪ ನಿನ್ನ ಹೆಸರಲ್ಲಿಯೇ ಈ ಆಸ್ತಿಯ ವಿಲ್ಲನ್ನು ಬರೆಸಿದ್ರು.
ಬಹುಶಃ ಈಗಲೂ ನಿನ್ನ ಅಮ್ಮನ ಕಣ್ಣಿಗೆ ಪ್ರೀತಿ ಎಂಬ ಪಟ್ಟಿಯು ಕಟ್ಟಲಾಗಿದೆ, ಹಾಗಾಗಿ ಅವರು ಆ ರೀತಿ ಮಾಡ್ತಿದ್ರು. ನಾನು ರಕ್ತದ ಕಣ್ಣೀರನ್ನೇ ಹರಿಸುತ್ತಿದ್ದೆ. ನವೀನ್ ನನ್ನನ್ನು ತನ್ನ ಎದೆಗೆ ಅಪ್ಪಿಕೊಂಡಿದ್ದರು. ಈ ತುಂಬಿದ ಪ್ರಪಂಚದಲ್ಲಿ ನಾನು ಒಬ್ಬಂಟಿಯಾಗಿದ್ದೆ. ನನ್ನ ಅಪ್ಪ ನನ್ನನ್ನು ಮೊದಲೇ ಬಿಟ್ಟು ಹೋಗಿದ್ದರು. ಆದರೆ ಈಗ ನನ್ನ ಅಮ್ಮ ಸಹ ನನ್ನ ಪಾಲಿಗೆ ಸತ್ತು ಹೋಗಿದ್ದರು. ನಾನು ಅಪ್ಪ ಹಾಗೂ ಅಮ್ಮನ ಹೆಸರಲ್ಲಿ ಕೇಸನ್ನು ನೋಂದಾಯಿಸಿದ್ದೆ. ಎಲ್ಲ ಆಸ್ತಿಯು ನನ್ನ ಹೆಸರಿಗೆ ಬಂದಿದ್ದು ನಾನು ಹಾಗೂ ನವೀನ್ ಎಲ್ಲ ಬಿಸ್ನೆಸ್ಗಳನ್ನು ನೋಡಿಕೊಳ್ಳುತ್ತಿದ್ದೆವು. ನವೀನ್ ತುಂಬಾ ಒಳ್ಳೆಯ ಹುಡುಗನಾಗಿದ್ದ. ನನ್ನನ್ನು ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದ. ಹಾಗಾಗಿ ನಾನು ನನ್ನ ದುಃಖಗಳನ್ನೆಲ್ಲ ಬೇಗನೆ ಮರೆಯುವಂತೆ ಆಗಿತ್ತು. ನನಗೆ ಮೋಸ ಮಾಡಿದವರಿಗೆ ಸರಿಯಾದ ಶಿಕ್ಷೆ ಸಿಗುವವರೆಗೂ ನನಗೆ ನೆಮ್ಮದಿ ಇರಲಿಲ್ಲ. ಯಾರು ನನ್ನ ಮೇಲೆ ಕರುಣೆ ತೋರಿಸದೆ ನನ್ನ ಜೀವನವನ್ನು ಸರ್ವನಾಶ ಮಾಡಲು ಪ್ರಯತ್ನಿಸಿದ್ದರೋ ಅವರ ಮೇಲೆ ನಾನು ಕರುಣೆ ತೋರಿಸುವುದಿಲ್ಲ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೆ. ಹಣ ಎಂಬುದು ಒಂದು ನಶೆಯಾಗಿದೆ. ಅದು ಒಂದು ವೇಳೆ ಮನುಷ್ಯನ ತಲೆಗೆ ಏರಿದ್ರೆ ಸ್ವಂತದ್ದೋ ಪರರದ್ದೋ ಎಂಬ ವ್ಯತ್ಯಾಸವೇ ಇರುವುದಿಲ್ಲ. ಯಾವ ಕ್ಷಣದಲ್ಲಾದರೂ ತನ್ನ ಸ್ವಂತ ರಕ್ತದ ಮೇಲೆ ಬಿಳಿ ಬಟ್ಟೆಯನ್ನು ಹಾರಿಸಬಹುದು. ಎಚ್ಚರವಾಗಿರಿ ಪ್ರತಿಕ್ಷಣ. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.